ಹಲೋ, ಹಾಯ್, ನಮಸ್ಕಾರ. First I T V news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಕೋಮಲ. ಇವತ್ತು ವಿಜಯನಗರದಲ್ಲಿರುವಂತಹ ಆಗುಂಬೆ ಎಸ್ ನಟರಾಜ್ ಅವ್ರ ಮನೆಯಲ್ಲಿದ್ದೀವಿ. ಅವ್ರು ಬರೆದಂತಹ ಕೆಲವೊಂದು ಇತಿಹಾಸ ಸಾಹಿತ್ಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೀವು ಕೆಲವೊಂದು ಪುಸ್ತಕಗಳನ್ನ ಬರೆದಿದ್ದೀರಾ, ಇತಿಹಾಸ ಸಾಹಿತ್ಯ ಪುಸ್ತಕಗಳನ್ನ ಬರೆದಿದ್ದೀರಾ. ಓಕೆ, ಈ ಪುಸ್ತಕಗಳನ್ನ ಬರೆಯಕ್ಕಿಂತ ಮುಂಚೆ ನೀವು ಏನ್ ವರ್ಕ್ ಮಾಡ್ತಿದ್ರಿ ಸರ್?
ಹಾ, ನಾನು ಆ, ನನ್ನ ವಿಷಯ ಹೇಳೋದಾದ್ರೆ ನಾನೊಬ್ಬ ಬ್ಯಾಂಕ್ ಎಂಪ್ಲಾಯಿ ಆಗಿದ್ದೆ. ಮೊದಲಿಂದನೂ ನಾನು ಓದೋ ಹುಚ್ಚಿತ್ತು ನನಗೆ, ಆದರೆ ಬರೆಯೋ ಹುಚ್ಚಿಲ್ಲ. ನನ್ನ ಗುರು, ಮೊದಲನೇ ಗುರುನೇ ನನ್ನ ತಂದೆ. ಅವರು ನನಗೆ ಓದೋ ಹುಚ್ಚು ಬೆಳೆಸ್ಬಿಟ್ರು. ಮನೆ ತುಂಬ ಪುಸ್ತಕ ಇಟ್ಕೊಂಡಿದ್ರು. ಸೊ ಓದ್ರು ಓದ್ರು ಅಂತ ಹೇಳಿ ನನಗೆ ಸಣ್ಣಲ್ಲಿಂದನೂ ಓದೋ ಅಭ್ಯಾಸ ಮಾಡಿಸ್ಬಿಟ್ರು. ಸೊ ಅದು ಇವತ್ತಿಗೂ ಅದು ಇದೆ, ಅದು ಹೋಗಲೇ ಇಲ್ಲ. ಜೊತೆಗೇನಾಯಿತು, ನಾನು ಬ್ಯಾಂಕಿಗೆ ಸೇರಿಕೊಂಡಾಗ ಓದೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ, ಆದರೂ ಕಷ್ಟಪಟ್ಟು ಓದ್ತಾ ಇದ್ದೆ. ಆಮೇಲೆ ನಾನೇನು ಮಾಡಿದೆ, ಹಿಂಗೆ ಇದ್ರೆ ಆಗೋದಿಲ್ಲ ಅಂತ ಹೇಳಿ ಒಂದು ಇಪ್ಪತ್ತು ವರ್ಷದಿಂದನೇ ನಾನು we are S ತೊಗೊಂಡ್ಬಿಟ್ಟೆ. We are S ತೊಗೊಂಡ್ಬಿಟ್ಟು ಕನ್ನಡದಲ್ಲಿ ಒಂದು ಗಾದೆ ಇದೆ ನೋಡಿ, ಕೋಶ ಓದಬೇಕು ದೇಶ ಸುತ್ತಬೇಕು ಅಂತ. ಅದನ್ನ ನಾನು ಅನುಷ್ಠಾನಕ್ಕೆ ತಂದಿದ್ದೆ. ಈಗ ವಯಸ್ಸಾಯ್ತು ಅಂತ ಎಲ್ಲೂ ಓಡಾಟ ಮಾಡಿಲ್ಲ, ದೇಶ ವಿದೇಶ ಎಲ್ಲ ತಿರುಗಾಟ ಮಾಡಿದ್ದೇನೆ. ಸೊ ಇತಿಹಾಸ ಪ್ರಜ್ಞೆ ಬೆಳೆಸೋ ರೀತಿಲಿ, ಅಂದ್ರೆ ಇತಿಹಾಸದ ಬಗ್ಗೆ ಬೆಳಚೆಲ್ಲ ಕೆಲಸ ಮಾಡಿದ್ದೀನಿ ಸ್ವಲ್ಪ ಮಟ್ಟಿಗೆ. ಯಾರೂ ಕಂಡಿಲ್ಲ ಕೇಳಿಲ್ಲ ಅಂತ ವಿಷಯಗಳ ಬಗ್ಗೆ ಸ್ವಲ್ಪ ನಾನು ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾರೆ. ನಾನು ಒಂದು ನಲವತ್ತು ಪುಸ್ತಕ ಬರೆದಿದ್ದೀನಿ, ಜೀವನ ಚರಿತ್ರೆ ಮತ್ತೆ ಇತಿಹಾಸಕ್ಕೆ ಸಂಬಂಧಪಟ್ಟ ಕೆಲವು ಲೇಖನಗಳು, ಪುಸ್ತಕಗಳು ಎಲ್ಲ ಬರೆದಿದ್ದೀನಿ. ಸೊ ಇದು ನನ್ನ ಒಂದು ಹವ್ಯಾಸ. ಆ ಇದು ಪಬ್ಲಿಷ್ ಎಲ್ಲ ನಾನೇ ಮಾಡಿದ್ದೀನಿ, ನನ್ನ ಸ್ವಂತ ಖರ್ಚು ಹಾಕು ನಾನೇ ಮಾಡ್ಕೊಂಡಿದ್ದೇನೆ. ಸೊ ಇದು ನನಗೆ ಸ್ವಲ್ಪ ದುಡ್ಡಿನ ಅಡಚಣೆ ಬಂದಾಗೆಲ್ಲ ನಾನು ಹೆಲ್ಪ್ ಮಾಡಿದ್ದಾರೆ, ಇಲ್ಲ ಅಂತಿಲ್ಲ. ಮಕ್ಕಳು ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ. ಸೊ ಈಗ ಅದೇ ಒಂದು ಹವ್ಯಾಸ ಇಟ್ಕೊಂಡು ಮಾಡ್ತಾ ಇದ್ದೇನೆ. ಈಗ ಏನಾಗಿದೆ, ಓದೋರ್ ಸಂಖ್ಯೆ ಕಡಿಮೆ ಆಗಿದೆಯಲ್ಲ, ಸೊ ಹಾಗಾಗಿ ನಾನು ನನ್ನದೇ ಪುಸ್ತಕದ ಆಧಾರದ ಮೇಲೆ ಆ ಸಾಕ್ಷ್ಯಚಿತ್ರವನ್ನು ಕೂಡ ಮಾಡ್ತಾ ಇದ್ದೀನಿ, ಕೆಲವರ ಹತ್ರ ಮಾಡಿಸಿದ್ದೀನಿ. ಅದು ಸ್ವಲ್ಪ ಇತಿಹಾಸದ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲೋ ಕೆಲಸ ಆಗಲಿ ಅಂತ. ಏನಾಗಿದೆ, ನಮ್ಮಲ್ಲಿ ಇತಿಹಾಸ ಪ್ರಜ್ಞೆ ಬಹಳ ಕಡಿಮೆ. ಅದರಲ್ಲೂ ಜನರಲ್ ಆಗಿ ಹೇಳೋದಾದ್ರೆ ನಮ್ಮ ಹಿಂದೂಗಳು ಅಂತ ನಾವೇನ್ ಹೇಳ್ಕೋತೀವಿ, ಅವ್ರಿಗೆ ಇತಿಹಾಸ ಪ್ರಜ್ಞೆ ಇಲ್ಲ. ಈಗ ಪ್ರಜ್ಞೆ ಅನ್ನೋ ಒಂದು ವಿಷಯ, ಒಂದು ವರ್ಡ್ ಬಂದಾಗ ಅದ್ರ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಆ ಪ್ರಜ್ಞೆ ಅಂತ ಒಂದು ಪದ ಇದೆ ನೋಡ್ರಿ, ಆ ಪ್ರಜ್ಞೆ ಅದು ಸಂಸ್ಕೃತ ಪದ. ಅದು ಒಂದು ಶ್ಲೋಕದಲ್ಲಿ, ಸಂಸ್ಕೃತದಲ್ಲಿ ಶ್ಲೋಕದಲ್ಲಿ ಬಂದಿದೆ ಅದು. ಅದನ್ನ ತೀನಂ ಶ್ರೀಕಂಠ ಅನ್ನೋರು ಕನ್ನಡದಲ್ಲಿ ಅದನ್ನ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಅದು ನಂಗೆ ಒಂದು ಸುಮಾರು ಒಂದು ಇಪ್ಪತ್ತು ವರ್ಷದಿಂದಲೇ ಅದು ಸಿಗ್ತದು. ಅದು ಸಿಕ್ಕಿದಾಗ ನನಗೊಂದು ಒಂದು ಹೊಸ ಲೋಕದ ಬಾಗಿಲೇ ತೆಗೆದಂಗೆ ಆಗೋಯ್ತು. ಯಾಕಂದ್ರೆ ಆ ಪ್ರಜ್ಞೆಯ ಒಂದು ಪದದಲ್ಲಿ ಮೂರು ಪದ ಅಡಗಿದೆ. ಏನು ಅಂದ್ರೆ, ಒಂದು ಅದು ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಅಂತ ಹೇಳ್ತಾರೆ. ಅಂದ್ರೆ ಏನು, ಹಿಂದೆ ನೆನೆಸ್ಕೋತೀವಲ್ಲ ಘಟನೆಗಳನ್ನ, ಆ ಅದು ಯಾವ ತರ ನೆನೆಸ್ಕೋತೀವಿ, ಅದಕ್ಕೆ ಸ್ಮರಣೆ ಅಂತ ಕರೀತಾರೆ. ಒಂದು ವರ್ಡ್ ಸಿಗ್ತಾ ನಿಮ್ಗೆ. ಸೊ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೀವಲ್ಲ ಈಗ ಕೂತ್ಕೊಂಡು ಇಲ್ಲಿ ಪ್ರೆಸೆಂಟ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ, ಅದಕ್ಕೆ ಬುದ್ಧಿ ಅಂತ ಕರೀತಾರೆ. ಮುಂದಾಲೋಚನೆ ಮಾಡ್ತೀವಲ್ಲ, ಏನ್ ಮಾಡ್ಬೇಕು ನಾವು, ಡಿಸ್ಕಸ್ ಎಲ್ಲ ಮಾಡಾಯ್ತು, ಚರ್ಚೆ ಮಾಡಾಯ್ತು, ಅದ್ರ ಬಗ್ಗೆ ನಾವು ಮುಂದಾಲೋಚನೆ ಏನಾದ್ರು ಒಂದು ತಗೊಳ್ಬೇಕಲ್ಲ ಡಿಸಿಷನ್, ಅದಕ್ಕೆ ಮತಿ ಅಂತ ಕರೀತಾರೆ. ಈಗ ಮೂರು ಪದಾನು ಈ ಅಡಗಿದೆಯಲ್ಲ, ಮೂರು ಒಂದೇ ಪದದಲ್ಲಿ, ಈ ಮೂರು ಪದಗಳಲ್ಲಿ ಒಂದು ಪದ ಮಿಸ್ ಆದ್ರೂ ಪ್ರಜ್ಞೆ ಇಲ್ಲ ಅಂತ ಆಗ್ತದೆ. ಈಗ ನಾನು ಎಕ್ಸಾಂಪಲ್ ಕೊಟ್ಟೆ ಮಾತಾಡ್ತೀನಿ, ಉದಾಹರಣೆ ಕೊಟ್ಟರೆ ಅರ್ಥ ಆಗೋದಿಲ್ಲ. ಸೊ ನಂದೇ ಎಕ್ಸಾಂಪಲ್ ತಗೊಳ್ತೀನಿ. ಈಗ ನನಗೆ ಏನು ಏನೋ ಒಂದಷ್ಟು ಪುಸ್ತಕ ಬರ್ದಿದ್ದೀನಿ, ಕೋಶ ಓದು, ದೇಶ ಸುತ್ತ ಎಲ್ಲ ಮಾಡ್ತಾ ಇದ್ದೀನಲ್ವಾ. ಆದರೆ ನನಗೆ ಪ್ರಜ್ಞೆ ಇದೆಯೋ ಇಲ್ಲೋ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಟ್ಟೆ ಮಾತಾಡ್ತೀನಿ. ಏ ಈಗ ನೋಡಿ, ನಾನು ಒಂದ್ ಹತ್ರ ನಾವು ನನ್ನ ಹತ್ರ ಒಂದು ವಾಹನ ಇದೆ ಅಂತ ಇಟ್ಕೊಳ್ಳಿ, ನಾವು ಹೋಗ್ತಾ ಇರ್ತೀನಿ, ಎದುರುಗಡೆ ಏನಾಗುತ್ತೆ, ಒಂದು ಪೊಲೀಸ್ ಸಿಗ್ನಲ್, ರೆಡ್ ಸಿಗ್ನಲ್ ಸಿಗ್ತದೆ. ನಾನೇನ್ ಮಾಡ್ಬೇಕು, ನಿಲ್ಲಿಸ್ಬೇಕು. ನಾನು ಯೋಚನೆ ಮಾಡ್ತೀನಿ, ನಾನು ಮತಿ ಏನು, ಅರೆ ಯಾರು ಇಲ್ಲ ಇಲ್ಲಿ, ಪೊಲೀಸ್ನವರು ಇಲ್ಲ, ಏನಿಲ್ಲ, ನಾನು ಜಂಪ್ ಮಾಡ್ತೀನಿ. ಅವಾಗ ನನಗೆ ಮತಿ ಇಲ್ಲ, ಮುಂದಾಲೋಚನೆ ಇಲ್ಲ, ಬುದ್ಧಿ ಇದೆ, ಬರ್ದಿದ್ದೀನಿ, ಓದಿದ್ದೀನಿ, ಎಲ್ಲ ಮಾಡಿದ್ದೀನಿ, ವಯಸ್ಸಾಗಿದೆ, ಆದ್ರೆ ನಮ್ಗೆ ಆ ಪ್ರಜ್ಞೆ ಅನ್ನೋದು ಇಲ್ಲೇ ಇಲ್ಲ. ಆ ಪ್ರಜ್ಞೆ ಅನ್ನೋದಕ್ಕೋಸ್ಕರ ಬಹಳ ಇಂಪಾರ್ಟೆಂಟ್, ಬಹಳ ಚೆನ್ನಾಗಿದೆ ಅದು. ಅದ್ರ ಬಗ್ಗೆ ನಾನು ಪುಸ್ತಕನ ಬರೆದು ಬಿಟ್ಟಿದ್ದೀನಿ. ನಾವು ಮತ್ತು ಪ್ರಜ್ಞೆ ಅಂತ ಒಂದು ಪುಸ್ತಕ ಬರೆದಿದ್ದೀನಿ, ಅದು ಇಂಗ್ಲೀಷ್ ಕೂಡ ಟ್ರಾನ್ಸ್ಲೇಷನ್ ಆಗಿದೆ. ಅಂದ್ರೆ ಒಂದು ಹತ್ತು ಸಬ್ಜೆಕ್ಟ್ಸ್ ತಗೊಂಡು ನಾವು ಎಷ್ಟು ಪ್ರಜ್ಞಾ ಶೂನ್ಯರು ಅಂತ ಹೇಳಿ ಆ ಬುಕ್ದಲ್ಲಿ, ಆ ಪುಸ್ತಕದಲ್ಲಿ ನಾನೆಲ್ಲ ಬರೆದಿದ್ದೇನೆ. ನನ್ನ ಅನುಭವದ ಮೇಲೆನೆ ಅದೆಲ್ಲ ಬರೆದಿರೋದು. ನನಗೆ ನಾನು ಈ ದೇಶ ಸುತ್ತು ಕೋಶ ಓದುತ್ತಾರೆ ಎಲ್ಲ ಎಲ್ಲ ದೇಶ ವಿದೇಶ ತಿರುಗಿದ್ದೀನಲ್ಲ, ಅಲ್ಲಿ ನಾನು ಪಡೆದ ಅನುಭವದ ಮೇಲೆ ನಾನು ಅದೆಲ್ಲ ಬರೆದಿದ್ದೇನೆ. ತುಂಬಾ ಕೊಟೇಶನ್ಸ್ ಕೊಟ್ಟಿದ್ದೀನಿ, ಎಲ್ಲ ಮಾಡಿದ್ದೀನಿ. ನಮಗೆ ರಾಷ್ಟ್ರೀಯತೆ ಅದ ಪೊಲಿಟಿಕಲ್ ಪ್ರಜ್ಞೆ ಅಂದ್ರೆ ರಾಷ್ಟ್ರೀಯ ಪ್ರಜ್ಞೆ ಅಥವಾ ರಾಜಕೀಯ ಪ್ರಜ್ಞೆ, ಅದು ಒಂದು ಉದಾಹರಣೆ ಕೊಟ್ಟೆ ನಮ್ಗೆ ಹೇಳ್ಬಿಡ್ತೀನಿ. ಅದು ಹೇಗೆ ಅಂತಂದ್ರೆ, ಈಗ ಆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನಮ್ಮ ದೇಶದ ಜನಸಂಖ್ಯೆ ಎಷ್ಟಿತ್ತು? ಇಪ್ಪತ್ತೊಂಬತ್ತು ಕೋಟಿ ಇತ್ತು ಅಲ್ವಾ? ಇಪ್ಪತ್ತೊಂಬತ್ತು ಕೋಟಿನ ಆಳ್ತಾ ಇದ್ರಲ್ಲ ಬ್ರಿಟಿಷ್ನರು ಅವಾಗ. ಭಾರತದಲ್ಲಿ ಇದ್ಕೊಂಡು ಆಳ್ತಾ ಇರೋ ಸಂಖ್ಯೆ ಎಷ್ಟು ಅಂತಂದ್ರೆ ಕೇವಲ ಅರವತ್ತು ಸಾವಿರ ಜನ. ಅರವತ್ತು ಸಾವಿರ ಜನ ಇಪ್ಪತ್ತೊಂಬತ್ತು ಕೋಟಿ ಜನ ಆಳ್ಕೊಂಡು ಹೊರಟೋಗ್ಬಿಟ್ರು. ಇದನ್ನ ಬರ್ದವಳು ನಿಮ್ ತರ ಅವ್ರ ಮಹಿಳೆ, ಅಮೆರಿಕನ್ನವಳು. ಅವಳು ಬಂದಿದ್ಲು ಅವಾಗ, ಬಂದ್ಬಿಟ್ಟು ಎಲ್ಲ ಇಡೀ ಇಂಡಿಯಾ ಸುತ್ತಿದ್ಲು. ಅವಳೊಂದು ಪುಸ್ತಕ ಬರ್ದ್ಬಿಟ್ಟು ಮದರ್ ಇಂಡಿಯಾ ಅಂತ ಬರ್ದ್ಬಿಟ್ಟಿದ್ದಾಳೆ. ಅದು ಸಿಗುತ್ತೆ ಎಲ್ಲ ಕಡೆ ಓದ್ಬೋದು ಅದ್ರಲ್ಲಿ. ನಾನು ಅದು ಓದಿದೆ. ಅದರಲ್ಲೂ ಒಂದು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಮಾಡ್ಬಿಟ್ಟಿದ್ದಾಳೆ. ಏನಪ್ಪಾ ಅಂದ್ರೆ, nowhere in the world you will find such a shameful thing as you find in India, where hardly sixty thousand Britishers are ruling twenty nine crores ಅಂತ. ಅದು ನಾನು ಓದಿದಾಗ ನನಗೂ ಗಾಬರಿ ಆಗ್ಬಿಡ್ತು. ಅರೆ ಏನಪ್ಪ ಇದು, ಈ ತರ ಮರ್ಯಾದೆನೇ ಇಲ್ವದ ನಮ್ಗೆ? ಇಪ್ಪತ್ತೊಂಬತ್ತು ಕೇವಲ ಅರವತ್ತು ಸಾವಿರ ಜನ ಇಪ್ಪತ್ತೊಂಬತ್ತು ಕೋಟಿ. ಅದು ಕಾರಣಗಳು ಬೇರೆ ಬೇರೆ ಹೇಳೋದು. ಅದೇ ಗಾಂಧೀಜಿ ಅದನ್ನು ಓದ್ದ. ಗಾಂಧೀಜಿ ಅದು ಓದ್ಬಿಟ್ಟು ಅವನಿಗೂ ತಲೆ ಕೆಟ್ಟದ್ದು, ಅರೆ ಹೌದಲ್ವಾ, ಇಪ್ಪತ್ತೊಂಬತ್ತು ಕೋಟಿ ಜನ ಜನಸಂಖ್ಯೆ ಇರೋ ದೇಶನ ಕೇವಲ ಅರವತ್ತು ಸಾವಿರ ಜನ ಆಳ್ತಾ ಇದ್ದಾರಲ್ಲ, ನಾವೆಂತ ಹುಬ್ಬರು ಅಂತ. ಆದ್ರೆ ಅವ್ರೇನ್ ಮಾಡ್ಬಿಟ್ರು, ಅದ್ರ ಬರೀ ನೆಗೆಟಿವ್ ಇತ್ತು, ಅದು ಪಾಸಿಟಿವ್ ಏನು ಇರ್ಲಿಲ್ಲ ಬುಕ್ಕಲ್ಲಿ. So he called it as a sanitary inspectors report ಅಂತ ಕರೆದ್ಬಿಟ್ರು ಅದನ್ನ. ಸೊ ಅಲ್ಲಿಗೆ ಅದು ಮುಚ್ಚೋಯ್ತದು. ಬಟ್ ಅದು ಮನಸ್ಸಿನಲ್ಲಿ ಎಲ್ಲರಿಗೂ ಬಂತು ಅವಾಗ ಬಹಳ ಬೇಸರ ಆಯ್ತದು. ಅದು ನಮ್ಮ ಇಂಡಿಪೆಂಡೆನ್ಸ್ ಮೂವ್ಮೆಂಟಿಗೆ ಸ್ವಲ್ಪ ಒಂದು ಉತ್ತೇಜನ ಕೊಟ್ಟಂಗಾಯ್ತು. ಛೇ, ಈ ಜನಗಳನ್ನ ನಾವು ಆಳಿಸ್ಕೋಬಾರ್ದು, ಇಷ್ಟೇ ಕಡಿಮೆ ಜನ ನಮ್ಮನ್ನು ಆಳ್ತಾ ಇದಾರಲ್ಲ, ಇದು ಎಂತ ಬೇರೆ ಬೇರೆ ಕಾರಣ ಇರ್ಬೋದು, ನಮ್ಮಲ್ಲಿ ಎಲ್ಲಾ ಥರದ್ದು ಪ್ರಾಬ್ಲಮ್ಸ್ ಇತ್ತಲ್ವಾ. ಸೊ ಇದು ಒಂದು ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೇನೆ. ಅದು ಇನ್ನೂ ಒಂದು ಆ ಪುಸ್ತಕದಲ್ಲಿ ಏನ್ ಬರ್ತಿದ್ದೀನಿ ಅಂದ್ರೆ, ಈ ಸ್ವಚ್ಛತಾ ಪ್ರಜ್ಞೆ. ಸ್ವಚ್ಛತಾ ಪ್ರಜ್ಞೆ ಆ ನಮ್ಗೆ ಯಾವುದೇ ವಿಷಯದಲ್ಲಿ ಯಾವುದೇ ಪ್ರೈಮ್ ಮಿನಿಸ್ಟರು ಅಥವಾ ಸರ್ಕಾರ ಜನಗಳಿಗೆ ಏ ಸ್ವಚ್ಛತಾ ಇಟ್ಕೊಳ್ರೋ, ಕ್ಲೀನ್ ಆಗಿರ್ರೋ ಅಂತ ಹೇಳೋದಿಲ್ಲ. ಅದು ನಮ್ಮ ದೇಶದಲ್ಲಿ ಒಬ್ಬ ಪ್ರೈಮ್ ಮಿನಿಸ್ಟರ್ ಹೇಳ್ಬೇಕಾಗ್ಬಿಡ್ತು, ಸರ್ಕಾರ ಹೇಳ್ಬೇಕಾಗತ್ತು. ಕೋಟ್ಯಾದಿ ಕೋಟೆ ಅಂದ್ರೆ ಕೋಟಿಗಟ್ಟಲೆ ದುಡ್ಡೆಲ್ಲ ಖರ್ಚು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ನಮ್ಗೆ we don't have that sense of hygiene. ಯಹೂದಿ ಭಾಷೆನಲ್ಲಿ ಈ ಇಸ್ರೇಲ್ ಯಹೂದಿಗಳಿದಾರಲ್ಲ, ಅವರು ಜ್ಯೂಸ್ ಅಂತ ಹೇಳ್ತೀವಲ್ಲ, ಅವರಲ್ಲಿ ಒಂದು ಪ್ರೇಯರ್ ಇದೆ. ಏನಂತಂದ್ರೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ cleanliness is next to godliness ಅಂತಾರೆ ಅವರು. ನಮ್ಮಲ್ಲೂ ಇದೆ, ನಮ್ಮಲ್ಲಿ ಬಹಳ ಅದ್ರ ಮೊದಲಿಂದ ಇತ್ತು ಅದೆಲ್ಲ. ಆದ್ರೆ ಈಗ ಈಗ ನಮ್ಗೆ ಆ ಕ್ಲೆನ್ಲಿನೆಸ್ ಬೇಡ. ಎಲ್ಲೋಗಿ ನಿಮ್ಗೆ ಕಚಡ ಕಾಣಿಸುತ್ತೆ, ಎಲ್ಲೋದ್ರು ನಾವು ಹೇಳಿದ್ರು ನಾವು ಬೈಸ್ಕೋತೀವಿ, ಯಾಕಪ್ಪ ಇಲ್ಲಿ ಬಿಸಾಕ್ತೀರಾ, ಯಾಕೆ. ಸೊ ಆ ಪ್ರಜ್ಞೆ, ಅಗೇನ್ ಪ್ರಜ್ಞೆ, ನಮ್ಗೆ ಪ್ರಜ್ಞೆ ಇಲ್ಲ. ಸೊ ಈ ತರ ಪ್ರಜ್ಞೆ ಮತ್ತು ನಾವು ಅಂತೇಳಿ ಒಂದು ಪುಸ್ತಕ ಬರ್ದಿದ್ದೀನಿ, ಅದು ಇಂಗ್ಲೀಷ್ ಟ್ರಾನ್ಸ್ಲೇಟ್ ಈಗೆಲ್ಲ ಹೇಳಿದೆ. ಸೊ ನಾವು ಇತಿಹಾಸಕ್ಕೆ, ಅದರಲ್ಲೂ ಇತಿಹಾಸ ಪ್ರಜ್ಞೆ ಬಗ್ಗೆ ನಮಗೆ ಭಾಳ ಯಾರು ಕೇಳಿದ್ರು ನಮ್ಮ ಹಳೆ ಮೈಸೂರು ಕಡೆ ಒಂದು ಗಾದೆ ಇದೆ, ಯಾರು ಆಡಿದ್ರೇನು ರಾಗಿ ಬೇಸೆ ತಪ್ಪೈತೆ ಅನ್ಬಿಡ್ತೀವಿ ಅಲ್ವಮ್ಮ. ಯಾರು ಬೇಕಾದ್ರೆ ಬಂದು ಹಾಕೊಳ್ಳಿ, ನಮಗೆ ಎರಡು ಊಟ ಸಿಕ್ಬಿಟ್ರೆ ಸಾಕು. ಅವನು ಯಾವ ಬಿಳಿಯವನಾಗ್ಲಿ ಕರಿಯವನಾಗ್ಲಿ ಯುರೋಪಿಯನ್ ಯುರೋಪಿಯನ್ ಆಗಲಿ ಯಾರೇ ಆಗಲಿ ನಮ್ಗೆ ಬೇಡ, ನಮ್ಗೆ ಎರಡು ಊಟ ಸಿಕ್ಬಿಟ್ರೆ ಸಾಕು. ಅದು ಬಿಟ್ಟಿ ಉಟ್ಬಿಟ್ರೆ ಸಾಕು, ನೀವು ಬಿಟ್ಟಿ ಊಟ ಕೊಟ್ಬಿಟ್ರೆ ಇನ್ನೂ ಖುಷಿ ಬಿಡ್ತೀವಿ ನಾವು. ಆ ಥರ ಅಂದ್ರೆ ನಮ್ಗೆ ರಾಜಕೀಯ ಪ್ರಜ್ಞೆನೇ ಇಲ್ಲ, ನಾವು ನಾವೇ ಆಳ್ಕೋಬೇಕು ಅನ್ನೋ ಪ್ರಜ್ಞೆ ಇಂದಿಗೂ ಇಲ್ಲ ಅದು. ಅದರಿಂದ ನಮ್ಮ ದೇಶ ಇನ್ಯಾರು ಆಳ್ತಾರೋ ನಮ್ಗೆ ಗೊತ್ತಾಗ ಹೆದರಿಕೆ ಆಗ್ತದೆ. ಈಗ ನಮ್ಮ ಮುಂದಿನ ಪೀಳಿಗೆ ಕೂಡ ಅದೊಂದು ಬಹಳ ಕಷ್ಟ ಆಗ್ತದೆ. ಸೊ ಇದು ನನ್ನ ಒಂದು ಭಾವನೆ. ಅದೆಲ್ಲ ಪುಸ್ತಕದಲ್ಲಿ ಬರೆದು ಬಿಟ್ಟಿದ್ದೀನಿ ನಾನು, ಎಲ್ಲಿ ಕರೆದು ನಾನು ಹೇಳ್ತಿರ್ತೀನಿ ಇದನ್ನ. ಯಾಕಂದ್ರೆ ನಾವು ಪ್ರಜ್ಞೆ, ಇತಿಹಾಸ ಪ್ರಜ್ಞೆ ಬೇಕೇ ಬೇಕು ನಮಗೆ. ಇತಿಹಾಸ ಪ್ರಜ್ಞೆ, ಏ ಇತಿಹಾಸ ಅಂದ್ರೆ those are not learn from history they will be condemned to repeat history ಅಂತ ಒಬ್ಬ ಹೇಳ್ಬಿಟ್ಟಿದ್ದಾನೆ. ನಮ್ಮ ಇತಿಹಾಸ ನೋಡಿ, ಇತಿಹಾಸ ಕೇಳಿದ್ರೆ ಓದಿದ್ರೆ ಪುಸ್ತಕ ಬರ್ದಿದ್ದೀನಿ ಇಲ್ಲ ಓದೋರು ನಮ್ಗೆ ಯಾಕ್ರಿ ಬೇಕು ಅಂತಾರೆ. ಯಾಕೆ ಬೇಕು ಅಂದ್ರೆ ಅರ್ಥನೇ ಆಗಲ್ಲ ನನಗೆ. ಈಗ ನಾನು ಎಕ್ಸಾಂಪಲ್ ಕೊಟ್ಟೆ ಮಾತಾಡೋದು. ಇವಾಗ ನೀವು ಡಾಕ್ಟರ್ ಹತ್ರ ಹೋಗ್ತೀರಾ, ಡಾಕ್ಟರ್ ಹತ್ರ ಹೋದ್ರೆ ಅವನು ನಿಮ್ಮನ್ನ ಮೆಡಿಕಲ್ ಹಿಸ್ಟ್ರಿ ಕೇಳ್ತಾನೆ.
ಟ್ರೈಪಾಡ್ ಬೇಡ, ಕ್ಯಾಮ್ರಾ.
ಅವನು ಹಿಸ್ಟ್ರಿಯಲ್ಲಿ ಇದೆ, ಏನಪ್ಪ ಆಯ್ತು ನಿಮ್ಮ ಹಿಂದಿನ ತಲೆಮಾರಿಗೆ ಏನಾದ್ರು ಇದೆಯಾ, ಅದಿದೆ ರೋಗ ಆಯ್ತಾ, ಅದಿದೆಯಾ, ಏನಾದ್ರು ಇದೆಯಾ, ತಗೊಂಬ ರಿಪೋರ್ಟ್ ಅದೆಲ್ಲ ತಗೊಳ್ತಾನೆ.
ಹೌದು,
ಅಲ್ಲೂ ಹಿಸ್ಟ್ರಿ ಇದೆ. ನೀವು ಶಾಲೆಗೆ ಮಕ್ಕಳು ಸೇರಿಸುವಾಗ ಅವನು ಹಿಸ್ಟ್ರಿ ಕೇಳ್ತಾನೆ, ಏನು ಯಾವ ತಂದೆ ತಾಯಿ, ಯಾವ ತಾತ, ಏನು ಅಲ್ಲೂ ಹಿಸ್ಟ್ರಿ ಕೇಳ್ತಾನೆ. ಯಾಕೆ ಹೆಣ್ಮಕ್ಳು ಗಂಡ್ಮಕ್ಳು ಮದುವೆನಲ್ಲೂ ಕೂಡ ಹಿಸ್ಟ್ರಿ ಕೇಳ್ತಾರೆ, ಕುಟುಂಬ ಯಾವ ಎಲ್ಲೆಲ್ಲಿ ಇದ್ರೆ ಏನೇನಿದೆ ಅಲ್ಲೂ ಬರ್ತದೆ ಅಲ್ವಾ. ಪ್ರತಿಯೊಂದಕ್ಕೂ ಹಿಸ್ಟ್ರಿ ಇದೆ. ಒಂದು ರಿಜಿಸ್ಟರ್ ಮಾಡ್ಬೇಕಾದ್ರೆ ಮನೆ ಮಠ ಇದನ್ನೇ ರಿಜಿಸ್ಟರ್ ಮಾಡ್ಬೇಕಾದ್ರೆ ಅಲ್ಲೂ ಕೇಳ್ತಾರೆ ಅವರು, ವಂಶವೃಕ್ಷ ಕೊಡ್ರೆ ಅಂತೆಲ್ಲ ಕೇಳ್ತಾರೆ. ಆದ್ರೆ ದೇಹ ದೇಹ ಪರೀಕ್ಷೆ ಮಾಡುವಾಗ ಡಾಕ್ಟರ್ ಕೇಳ್ತಾನೆ, ದೇಹ ಪರೀಕ್ಷೆ ಮಾಡುವಾಗ ಅವನು ಹಿಸ್ಟ್ರಿ ಕೇಳ್ತಾನೆ. ಆದ್ರೆ ದೇಶದ ಬಗ್ಗೆ ಹಿಸ್ಟ್ರಿ ಯಾರು
ಹಿಸ್ಟ್ರಿ ಕೇಳಲ್ಲ. ಹೌದು,
ನಾವು ದೇಶದ ಬಗ್ಗೆ ಹಿಸ್ಟ್ರಿ ತಿಳ್ಕೊಬೇಕು, ಅದು ಬಹಳ ಬಹಳ ಇಂಪಾರ್ಟೆಂಟ್. ಅದು ನಾವು ಅದನ್ನ ಮಿಸ್ ಮಾಡ್ತಾ ಇದ್ದೀವಿ. ದೇಶದ ಬಗ್ಗೆ ನಾವು ಏನಾದ್ರು ಹಿಸ್ಟ್ರಿ ಬಗ್ಗೆ ಮಾತಾಡಕ್ ಹೋದ್ರೆ, ಏನಾದ್ರು ಹೇಳಕ್ ಹೋದ್ರೆ, ಏ ಇದೆಲ್ಲ ಪುರಾಣ ಯಾಕ್ರಿ, ನಮ್ಗೆ ಯಾಕ್ರಿ ಬೇಕು ಅಂತಾರೆ. ಅಂದ್ರೆ ನಮ್ಗೆ ಇನ್ನು ಯಾರು ಬೇಕಾದ್ರೆ ಬಂದು ಆಳ್ಕೊಂಡು ಹೋಗ್ಲಿ, ನಮ್ಗೆ ಹಿಸ್ಟ್ರಿ ಬೇಡ, ನಮ್ಮ ಪಾಡಿ ನಾವು ಚೆನ್ನಾಗಿದ್ರೆ ಸಾಕು, ಯಾರು ಆಳಿದ್ರೇನೋ ನಂಗೆ ಹೇಳಿದ್ರು ರಾಗಿ ಬೀಸ್ತು ಬೀಸು ತಪ್ಪತ್ತೆ ಅಂತ ಅದನ್ನ ಹಾಕೊಂಡು ನಾವು ಕೊಟ್ಬಿಟ್ಟಿರ್ತೀವಿ. ಸೊ ಇದು ನನ್ನ ಒಂದು ಒಂದು ಅನಿಸಿಕೆ.
ಓಕೆ ಸರ್, ಇವಾಗ ನೀವು ಇತಿಹಾಸ ಸಾಹಿತ್ಯದ ಬುಕ್ಸ್ ಬರ್ದಿದ್ದೀರಲ್ಲ, ಒಟ್ಟು ಎಷ್ಟು ಬುಕ್ಸ್ ಬರ್ದಿದ್ದೀರಾ ಸರ್?
ಹಾ ಒಟ್ಟು ನಾನು ನಲವತ್ತು ಪುಸ್ತಕ ಬರೆದಿದ್ದೀನಿ. ಅದ್ರಲ್ಲಿ ಪ್ರವಾಸ ಕಥನನೂ ಇದೆ, ಜೀವನ ಚರಿತ್ರೆ ಇದೆ, ಆಮೇಲೆ ಇತಿಹಾಸದ ಬಗ್ಗೆನೂ ಇದೆ. ಈಗ ಯಾರೂ ಬರೀದಲ್ಲ ಅಂತ ಹೇಳ್ತಾರೆ, ಕನ್ನಡ ಸಾಹಿತ್ಯದಲ್ಲಿ ಇದುವರೆಗೂ ಬರ್ದಿಲ್ಲ ಅಂತ ಹೇಳ್ತಾರಪ್ಪ, ನಂಗೆ ಗೊತ್ತಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಇಸ್ಲಾಂ ಬಗ್ಗೆ ತಿಳಿದುಕೊಳ್ಳೋದು ಬಹಳ ಕಡಿಮೆ. ಸೊ ನಾನು ಹದಿನೈದು ವರ್ಷದಿಂದಲೇ ಮೊಹಮ್ಮದ್ ಪೈಗಂಬರ್ ಮತ್ತು ಖಲೀಫ್ರು ಅಂತ ಒಂದು ಪುಸ್ತಕ ಬರ್ದಾಕ್ಬಿಟ್ಟೆ. ಆ ಪುಸ್ತಕನ ನಾನೇನ್ ಮಾಡಿದೆ, ಯಾಕಂದ್ರೆ ನಾನು ಅದು ಓದಿದಾಗ ಕುರಾನ್ ಗಿರಾನ್ ಎಲ್ಲ ಓದ್ಕೊಂಡು ಸುಮಾರು ಒಂದು ಐವತ್ತೆರಡು ಪುಸ್ತಕನ ರೆಫರ್ ಮಾಡಿದ್ದೇನೆ. ಅದನ್ನು ಬಹಳ ಬಹಳ ನನಗೆ ಇನ್ಫಾರ್ಮೇಶನ್ ಸಿಕ್ತದ್ರಲ್ಲಿ.
ಎಷ್ಟು?
ಸೊ ಅದು ನಮ್ಗೆ ಗೊತ್ತೇ ಇಲ್ವಲ್ಲ ಇದು ಇಸ್ಲಾಂ ಬಗ್ಗೆ ಏನಿದು ಅಂತ ಹೇಳಿ ನಾನೆಲ್ಲ ಬರ್ದೆ. ಅದನ್ನ ಒಂದು ಸಾವಿರ ಕಾಪಿನ ಉಚಿತವಾಗಿ ನಾನು ಎಲ್ಲರಿಗೂ ಕೊಟ್ಟಿದ್ದೀನಿ, ತಿಳ್ಕೊಳ್ರಿ ತಿಳ್ಕೊಳ್ರಿ ಅಂತ. ಆದ್ರೆ ಯಾರು ಅದಕ್ಕೆ ಜಾಸ್ತಿ ಪ್ರತಿಕ್ರಿಯೆ ನೀಡಿಲ್ಲ. ಯಾಕಂದ್ರೆ ಏನಾಗಿದೆ, ಅದು ನಾನ್ ಬರೆಯೋದೆಲ್ಲ ರೆಫರೆನ್ಸ್ ಇಟ್ಕೊಂಡೆ ಬರೆಯೋದು, ಪುಸ್ತಕದ್ದು ರೆಫರೆನ್ಸ್ ಕೊಡ್ತೀನಿ, ಅಡಿ ಟಿಪ್ಪಣಿ ಕೊಡ್ತೀನಿ, ಎಲ್ಲ ಕೊಡ್ತೀನಿ, ಅದು ನಂದು ಸ್ವಂತ ಏನು ಇರೋದಿಲ್ಲ. ಹಾಗಾಗಿ ಏನಪ್ಪ ಈ ತರ ಬರ್ದ್ಬಿಟ್ಟಿದ್ದಾರೆ ಅಂತ ಯಾರು ಆಕ್ಷೇಪಣೆ ಮಾಡೋಕ್ಕಿಲ್ಲ. ಕೆಲವರೆಲ್ಲ ಹೇಳಿದ್ರು, ಅರೆ ಬರಿಬೇಡ್ರಿ, ಅವ್ರು ಸಾಹಸ ಯಾಕೆ ಕತ್ತಿ ಇಟ್ಕೊಂಡ್ ಬಂದ್ಬಿಡ್ತಾರೆ, ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಹೇಳಿದ್ರು. ನಾನು ಹೇಳಿದೆ, ವಯಸ್ಸಾಗಿದೆ, ಏನಾದ್ರು ಹುತಾತ್ಮ ಆಗ್ಬಿಡ್ತೀನಿ, ತೊಂದರೆ ಇಲ್ಲ, ನನಗೇನು ಭಯ ಇಲ್ಲ, ಇದುವರೆಗೂ ಯಾರು ಬ್ಲೇಡ್ ಕೂಡ ಎತ್ಕೊಂಡ್ ಬಂದಿಲ್ಲ ನನ್ನ ಹತ್ರ. ಸೊ ಆ ಥರ ಸ್ಥಿತಿ ಇದೆ. ನಾವು ಹೆದರ್ತೀವಿ, ಹೆದರ್ಬಾರ್ದು. ಧೈರ್ಯಂ ಸರ್ವತ್ರ ಸಾಧನ ಅಂತ ಹೇಳ್ತಾರೆ, ಆದ್ರೆ ನಾವು ಧೈರ್ಯ ತಗೊಳೋದಿಲ್ಲ. ಧೈರ್ಯನೇ ತಗೊಳ್ಳೋಣ. ಅದು ಒಂದು ಪುಸ್ತಕ ಬರೀಲಿಕ್ಕೆ ಧೈರ್ಯ ಇಲ್ಲದೆ ಇದ್ರೆ ನಾವು ಹೆಂಗೆ ಎದುರ್ಸಕ್ಕಾಗತ್ತೆ, ನಾವು ಹೆಂಗ್ ನಮ್ಮ ದೇಶನ ಅಥವಾ ನಮ್ಮನ್ನ ನಾವು ಕಾಪಾಡ್ಕೊಳಕ್ಕಾಗತ್ತೆ? ಸೊ ಅದನ್ನ ಹಾಗೇನೆ ನಾನು ಕೆಲವು ಇನ್ನೊಂದು ರೀಸೆಂಟ್ ಆಗಿ ಒಂದು ಒಂದು ಎರಡು ತಿಂಗಳಿಂದ ಒಂದು ಬರೆದೆ. ಅದು ನಮ್ಮ ಫ್ರೆಂಡ್ ರಾಮಕೃಷ್ಣ ಅಂತ ಹೇಳಿದ್ದಾರೆ, ಆ ಧಾರ್ಮಿಕ ಲೈಬ್ರರಿ ಅಂತ ಅವರು ರನ್ ಮಾಡ್ತಿದ್ದಾರೆ. ಅದ್ರ ಕೊಟ್ಟರು ಪುಸ್ತಕ, ಒಂದ್ ಎರಡು ಮೂರು ಪುಸ್ತಕ ಕೊಟ್ಟರು ಅವರು, ಓದ್ರಿ ಬರೀ ಇದ್ರ ಮೇಲೆ ಅಂತ. ಅದರಲ್ಲಿ ಜಿಹಾದ್, ಎಲ್ಲರ ಬಾಯಲ್ಲಿ ಜಿಹಾದ್ ಇದೆ, ಹೆಣ್ಮಕ್ಳಿಗಿದ್ದು ಅದು ವಿಷಯ ತುಂಬಾ ಬರ್ತಾ ಇದೆಯಲ್ಲ. ಜಿಹಾದ್ ಅಂದ್ರೆ ಏನು ಒಬ್ರಿಗೂ ಗೊತ್ತಿಲ್ಲ. ಜಿಹಾದ್ ಅಂತ ಹೇಳ್ತಾರೆ ಅಷ್ಟು ಬಾಯಲ್ಲಿ, ಏನು ಜಿಹಾದ್ ಏನ್ ಹೇಳುತ್ತೆ, ಅದು ಯಾಕೆ ಅಂತ. ಕೊನೆಗೆ ಅದಕ್ ಬಗ್ಗೆ ಅದಕ್ಕೆ ತಿರ್ಗಾ ಕುರಾನ್ ಓದ್ದೆ, ಹದೀಸ್ ಓದ್ದೆ, ಎಲ್ಲ ಓದ್ಕೊಂಡ್ಮೇಲೆ ಜಿಹಾದ್ ನಡೆದು ಬಂದ ದಾರಿ ಅಂತ ಒಂದು ಪುಸ್ತಕನೇ ಬರ್ದಾಕ್ಬಿಟ್ಟಿದ್ದೇನೆ. ಈಗಾಗಲೇ ಸುಮಾರು ಒಂದು ಐನೂರು ಪುಸ್ತಕ ನಾನು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿದ್ದೇನೆ. ಆದ್ರೂ ಅದು ಓದಕ್ಕೇನೆ ಹಿಂದೇಟಾಕ್ತಾರೆ, ಅಯ್ಯೋ ನಮ್ಗೆ ಯಾಕ್ರಿ ಬೇಕು ಜಿಹಾದ್ ಗಿಹಾದೆಲ್ಲ ಅಂತ ಹಿಂದೇಟಾಕ್ತಾರೆ. ನಮ್ಮಲ್ಲಿ ಆ ತರ ಒಂದು ಹಿಂಜರಿಕೆ ಇದೆ. ಒಂದು ಪುಸ್ತಕ ಓದಕ್ ಕೂಡ ಹೆದರ್ತಾರೆ. ಇನ್ನು ಧೈರ್ಯವಾಗಿ ಹೋಗಿ ಯುದ್ಧದಲ್ಲಿ ಅಥವಾ ಯಾವ್ದಾದ್ರು ಒಂದು ಕಾದಾಟದಲ್ಲಿ ಯಾವ್ದಾದ್ರು ಒಂದು ಇದ್ರಲ್ಲಿ ನಾವು ಅದು ಈ ಬಗ್ಗೆ ಇನ್ನೂ ಒಂದು ವರ್ಡ್ ಹೇಳಕ್ ಇಷ್ಟಪಡ್ತೀನಿ ನಿಮಗೆ. ಈ ಹಿಂದೂಗಳಲ್ಲಿ ಒಂದು ಪ್ರಾಬ್ಲಮ್ ಇದೆ. ಏನಪ್ಪಾ ಅಂತಂದ್ರೆ, ಅದು ನಾನು ಹೇಳಿದ್ದಲ್ಲ, ನಮ್ಮ ಗ್ರೇಟ್ ಇವರಿದಾರಲ್ಲ ಅಂಬೇಡ್ಕರ್ ಅವ್ರು ಹೇಳಿರೋದು. ಅವ್ರು ಏನ್ ಹೇಳಿದಾರೆ ಅಂದ್ರೆ, ಹಿಂದೂಗಳು they practice ಇಂಡಿಫರೆಂಟೆಡ್ನೆಸ್ ಅಂತ ಹೇಳ್ಬಿಟ್ಟಿದ್ದಾರೆ.
ಕನ್ನಡದಲ್ಲಿ ಒಂದೇ ವರ್ಡು ಇಂಡಿಪೆಂಡೆಂಟ್ನೆಸ್ ಅಂದ್ರೆ ನಾನಾಯ್ತು ನನ್ನಾಯ್ತು, ಅನ್ಯ ಮನಸ್ಕತೆ. ಅವನು ಯಾರು ಬೇಕಾದ್ರೆ ಹಾಳಾಗೋಗ್ಲಿ, ನನಗೆ ಯಾಕಪ್ಪ ಅಂತ ಅಂತ ನಾನು ಬೇಡ, ನನ್ನ ಪಾಡಿಗೆ ನಾನು ಚೆನ್ನಾಗಿದ್ರೆ ಸಾಕು.
ಹೌದು.
ಗೊತ್ತಾಯ್ತಾ? We don't have that concern ಬರೋದು, ಇನ್ನೊಬ್ಬರಿಗೆ ಕಾಳಜಿನೇ ಇಲ್ಲ, ನಾನ್ ಚೆನ್ನಾಗಿದ್ರೆ ಸಾಕು, ಆ ಥರ ಸ್ವಾರ್ಥತನ. ಹಾಗಾಗಿ ಆರ್ನೂರು ವರ್ಷ ನಾವು ಅವ್ರ ಕೈಲಿ ಆಡಿಸ್ಕೊಂಡು, ಇನ್ನೂರು ವರ್ಷ ಬ್ರಿಟಿಷ್ನವ್ರು ಆಡಿಸ್ಕೊಂಡು, ಈಗಲೂ ಆಡಿಸ್ಕೊಳ್ಳೋಕೆ ರೆಡಿ ಆಗಿದ್ದೀವಿ. ಸೊ ನಮಗೆ ಆ ಒಂದು ಭಾವನೆ ಬರಬೇಕು, ನಾವೆಲ್ಲ ಒಂದೇ. ನನಗೆ ಹೊಡೆದ್ರೆ ನಾ ಅವನಿಗೆ ಹೊಡಿತಾ ಇದ್ರೆ ಅವನಿಗೆ ತೊಂದರೆ ಆಗ್ತಾ ಇದ್ರೆ ನನಗೆ ನಾಳೆ ನನಗೂ ತೊಂದರೆ ಆಗ್ಬೋದು, ಅವನ ಮನೆ ನುಗ್ಗಿದ್ರೆ ನಮ್ಮ ಮನೆಗೂ ನುಗ್ಬೋದು ಅನ್ನೋದು ಬಂದೇ ಇಲ್ಲ ನನಗೆ. ನಾನ್ ಚೆನ್ನಾಗಿದ್ರೆ ಸಾಕು, ನಮ್ಮ ಮನೆ ಕಟ್ಟುವಾಗ ಫಸ್ಟ್ ಕ್ಲಾಸ್ ಕಾಂಪೌಂಡ್ ಹಾಕ್ತೀವಿ, ಭದ್ರ ಬೀಗ ಹಾಕೋತೀವಿ, ಗೇಟ್ ಹಾಕ್ತೀವಿ, ಎಲ್ಲ ಹಾಕೊಂಡ್ಬಿಡ್ತೀವಿ, ನಾವು ಚೆನ್ನಾಗಿರ್ತೀವಿ. ಅವ್ನ ಪಕ್ಕದ ಮನೆ ಏನಾದ್ರೂ ಆಗಲಿ ನಮಗ್ ಬೇಡ, ನಾನ್ ಚೆನ್ನಾಗಿದ್ದೀನಿ, ನನ್ನ ಮನೆಗೆ ಚೆನ್ನಾಗಿ ಸರಿಯಾಗಿರ್ಬೇಕು. ಇದೊಂದು ಸಂಕುಚಿತ ಭಾವನೆ ಇದೆಯಲ್ಲ, ಅದೊಂದು ಅನ್ಯ ಮನಸ್ಕತೆ.
ಅದು ಎಲ್ಲರ ಮೈಂಡ್ ಸೆಟ್ಟಲ್ಲೂ ಇರೋದು.
ಇದು ಬಹಳ ಬಹಳ ಅನ್ಯಾಯ ಆಗ್ತಿದೆ, ಇದರಿಂದಲೇ ನಾವು ಹಾಳಾಗ್ತಿದೀವಿ ಅನ್ಕೋತೀವಿ.
ಸರ್, ಇನ್ನೊಂದು ವಿಚಾರ ಏನು ಅಂತಂದ್ರೆ, ನೀವ್ ಹೇಳಿದ್ರಿ ನಾನು ಓದ್ ಓದ್ತಿರ್ಲಿಲ್ಲ, ಅದು ನನ್ನ ನಮ್ಮ ತಂದೆಯಿಂದ ಕಲ್ತ್ಕೊಂಡೆ ಅಂತ ಹೇಳಿದ್ರಿ. ಮತ್ತೆ ನೀವು ಬುಕ್ಸ್ ಬರೆಯೋದನ್ನ ನಿಮ್ ತಂದೆಯಿಂದ ಕಲ್ತ್ರ ಅಥವಾ ನಾವು ಬರೀಬೇಕು, ನಾನ್ ನಾನ್ ಮಾಡ್ಬೇಕು ಇದನ್ನ ಅಂತ ಕಲ್ತ್ಕೊಂಡ್ರ ಸರ್?
ಇಲ್ಲ, ನಾನ್ ತಂದೆ ಬರೀ ಅಂತ ಹೇಳ್ತಿದ್ರು, ಆದ್ರೆ ಅಷ್ಟೇನು ಉತ್ತೇಜನ. ನಾವು ತುಂಬಾ ಬಡತನದಲ್ಲಿ ಬರೀ ಒಂದು ಐವತ್ತು ರೂಪಾಯಿ ಪೆನ್ಷನ್ ಬರ್ತಿದ್ರು ನಮ್ಮ ತಂದೆಗೆ. ನಾ ಕೆಲ್ಸಕ್ಕೆ ಹೋಗ್ತೀನಿ, ಎಸ್ ಎಲ್ ಸಿ ಆದ್ಕೊಳ್ಳೆ ನಾನು ಯಾರೋ ಕೆಲ್ಸಕ್ಕೆ ಹೋಗ್ತೀನಿ, ಓದೋ ಓದೋ ಹೋಗೋ ಅಂತ ಗಲಾಟೆ ಮಾಡಿ ಓದಿಸಿದ್ರು ನಮ್ಮನ್ನ. ತುಂಬಾ ಕಷ್ಟಪಟ್ಟು ಓದಿಸಿದ್ದಾರೆ. ಆದ್ರೆ ಅವ್ರು ಬರೆಯೋಕೆ ಉತ್ತೇಜನ ಏನು ಕೊಡ್ಲಿಲ್ಲ ನಂಗೆ, ಆ ಥರ ಏನು ಕೊಡ್ಲಿಲ್ಲ. ಬಟ್ ನನಗೆ ಆ ತುಡಿತ ಬಂತು. ಬೇರೆ ಬೇಕಾದಷ್ಟು ಪುಸ್ತಕ ಓದ್ತಿದ್ನಲ್ಲ, ನನಗೆ ಇರೋ ಭಾವನೆಯನ್ನ ನಾನು ಯಾಕೆ ಪುಸ್ತಕ ರೂಪದಲ್ಲಿ ಬರೀಬಾರ್ದು? ಕೊನೆಗೆ ನಾನು ಯಾವ ದೇಶ ವಿದೇಶದಲ್ಲಿ ತಿರುಗಾಟ ಶುರು ಮಾಡಿದ್ನಲ್ಲ, ಅದನ್ನೆಲ್ಲ ನಾನು ದಾಖಲಿಸ್ಬಿಟ್ಟೆ.
ಓಕೆ.
ಸೊ ಪ್ರವಾಸ ಕಥನ ಶುರು ಮಾಡಿದೆ. ನಾನು ಯುರೋಪ್ ಹೋಗಿದ್ದೀನಿ, ಅಮೆರಿಕಾಕ್ಕೆ ಹೋಗಿದ್ದೀನಿ, ಇಂಡಿಯಾ ಇಡೀ ಇಂಡಿಯಾ ಸುತ್ತಿದ್ದೀವಿ. ಅದ್ರಲ್ಲಿ ನನ್ನ ವೈಫ್ ಕೂಡ ನಾವು ಇಬ್ಬರೇ ತಿರುಗಿದ್ದೀವಿ. ಭಾಳ ಭಾಳ ನನಗೆ ಸಪೋರ್ಟ್ ಕೊಟ್ಲೋಳು. ಇಡೀ ಇಂಡಿಯಾ ಸುತ್ತಿದ್ದೀವಿ ನಾವೆಲ್ಲ, ಎಕ್ಸೆಪ್ಟಿಂಗ್ ಕಾಶ್ಮೀರ್ ಅಂಡ್ ಅಸ್ಸಾಂ ಬಿಟ್ಬಿಟ್ರೆ ಬಾಕಿ ಎಲ್ಲ ಕಡೆ ಸುತ್ತಿದ್ದೀವಿ.
ನೀವು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಮೇಲೆ ಸಾಹಿತ್ಯ, ಇತಿಹಾಸ ಸಾಹಿತ್ಯ ಬುಕ್ಸ್ ಬರೆಯೋದಕ್ಕೆ ಶುರು ಮಾಡಿದ್ರ ಸರ್, ಅಥವಾ ಅದಕ್ಕಿಂತ ಮುಂಚೆನೇ ಇದ್ ಮಾಡಿದ್ರ ನೀವು?
ಅಲ್ಲ, ಓದೋದು ಮೊದಲಿಂದನೇ ಇತ್ತು ಅಂತ ಹೇಳಿದ್ನಲ್ಲ, ಬರೆಯೋದು ನಾನು ನಾನು ರಿಟೈರ್ ಆದ್ಮೇಲೆ.
ಹೌದು, ರಿಟೈರ್ಡ್ ಆದ್ಮೇಲೆ.
ಹೌದು.
ನಿಮ್ಮ ಶ್ರೀಮತಿಯವರು ಹೇಳಿಲ್ವಾ ಇತಿಹಾಸ ಬರೆದ್ರೆ ನಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಥವಾ ಈ ತರ ನಮ್ಗೆ ಏನಾದ್ರು ತೊಂದರೆ ಆಗ್ಬೋದು ಅಂತ?
ಆ ಇಲ್ಲ, ಅವಳು ನನಗೆ ಫುಲ್ ಸಪೋರ್ಟ್ ಕೊಟ್ಲು.
ಓಕೆ.
ನೀವೇನ್ ಬೇಕಾದ್ರೆ ಬರ್ಕೊಂಡೋಗಿ, ನನ್ಗೇನಿದಿಲ್ಲ. ಅವಳು ಅವಳ ವಿಷಯ ನಾನು ಮಾತಾಡ್ಬೋದಾ?
ಹಾ, ಮಾತಾಡ್ಬೋದು.
ಆದ್ರೆ ಯಾಕಂದ್ರೆ ಪರ್ಸನಲ್ ಆಗ್ಬಿಡುತ್ತೆ.
ಹ್ಮ್.
ಅವಳ ವಿಷಯ ಮಾತಾಡಿದ್ರೆ ನಿಮ್ಗೆ ಏನಾದ್ರು ಬೇಸರ ಆಗ್ಬೋದೇನೋ ಗೊತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ.
ಆದ್ರೆ ಅವಳೊಬ್ಳು noble lady, she was a noble lady.
okay.
ನನಗೆ ಎಲ್ಲಾ ರೀತಿಯಲ್ಲೂ ಸಪೋರ್ಟ್ ಕೊಟ್ಟರು. ಓದ್ತಾ ಇದ್ಲು, ಆದ್ರೆ ಸೂಚನೆ ಗೀಚನೆ ಕೊಟ್ಲು ಅಂಥದ್ದೇನು ಮಾಡ್ತಾ ಇರ್ಲಿಲ್ಲ. She was a noble lady. ಅದ್ರ ಒಂದೇ ಒಂದು ನಿಮ್ಗೆ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ, ಯಾಕೆ I consider as a noble lady ಅಂತ. ಎಲ್ಲಾ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಅಲ್ಲಿ ದುಡ್ಡಿನ ಮೇಲೆ ಆಸೆ ಇರ್ತದೆ. ಅದರಲ್ಲೂ ತವ್ರ ಮನೆಯಿಂದ ಬಂದಿದ್ದ ದುಡ್ಡು ಬೇಕು ಅಂತ ಹೊಡೆದಾಡ್ತಾರೆ, ಕೋರ್ಟ್ಗೆಲ್ಲ ಹೊರಟೋಗ್ಬಿಡ್ತಾರೆ ಅಲ್ವಾ? ಆದ್ರೆ ಇವಳಿಗೆ ಒಂದು ಹದಿನಾಲ್ಕೂವರೆ ಲಕ್ಷ ರೂಪಾಯಿ ತವ್ರ ಮನೆಯಿಂದ ದುಡ್ಡು ಬಂತು. ಅದು ಒಂದು ಆಸ್ತಿ ಇತ್ತು, ಅದನ್ನ ಮಾರಿದಾಗ ಇವು ನಿನಗೂ ಒಂದು ಒಂದು ಶೇರ್ ಇದೆಯಮ್ಮ ತಗೋ ಅಂತ ಹೇಳಿ ಒಂದು ಹದಿನಾಲ್ಕೂವರೆ ಲಕ್ಷ ರೂಪಾಯಿ ಕೊಟ್ಬಿಟ್ರು. ಇವಳು ನನಗೆ ಬೇಡ, ನನಗೆ ಒಂದ್ಸಲ ಮದುವೆ ಮಾಡ್ಕೊಟ್ಬಿಟ್ನಲ್ಲ, ನಾವೇ ಫಿನಿಶ್ಡ್, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ, ನನಗೆ ಯಾಕೆ ಕೊಡ್ತೀರಾ ಅಂತ ಗಲಾಟೆ ಮಾಡಿದ್ಲು. ಕೊನೆಗೆ ಎಲ್ಲರೂ ಗಲಾಟೆ ಮಾಡಿ ಇಲ್ಲ ಆಮೇಲೆ ತೊಂದರೆ ಆಗ್ತಿದೆ, ಅದು ಕೊಡೋಕ್ಬಿಟ್ರು, ನಿನ್ ಖುಷಿ ಬಂದಂಗೆ ಏನಾರು ಮಾಡ್ಕೊಂಡು. ಅವಳೇನ್ ಮಾಡಿದ್ಲು, ದುಡ್ಡು ತಕೊಂಡು ಅಲ್ಲೇ ಕೂತ್ಕೊಂಡು ಸೈನ್ ಮಾಡೋವೆಲ್ಲ ಕ್ಯಾಶ್ ಬಂತು, ಅಲ್ಲೇ ಎಲ್ಲರಿಗೂ ಹಂಚ್ಬಿಟ್ಲು. ಅಷ್ಟು ದುಡ್ಡು ಬರೀ ಕೈಲಿ ವಾಪಸ್ ಬಂದು. ನನ್ನ ಕಾಟಕ್ಕೆ ತಡಿಲಾರ್ದೆ ನಾವು ಟ್ರಸ್ಟ್ ಮಾಡ್ಕೊಂಡಿದ್ದೀವಿ ನಮ್ಮ ತಂದೆ ಹೆಸರಿನಲ್ಲಿ, ಅದಕ್ಕೆ ಡೊನೇಷನ್ ಅಮ್ಮ ಅದಾರ ಕೊಡು, ಸ್ವಲ್ಪನಾದ್ರು ಡೊನೇಷನ್ ಕೊಡು, ನೀನೇನು ಮಾಡ್ಬೇಡ ಅಂತ ಹೇಳಿ ಒಂದೂವರೆ ಲಕ್ಷ ಡೊನೇಷನ್ ಕೊಟ್ಟು ನನ್ನ ಇದಕ್ಕೆ. ಸೊ ಇದು ಒಂದು ದೊಡ್ಡ ಕೆಲಸ ಮಾಡಿದ್ದಾರೆ, ಅದನ್ನು ಹೇಳ್ತಾ ಇರ್ತೀನಿ ಎಲ್ರಿಗೂ. ಫುಲ್ ಸಪೋರ್ಟ್ ಇತ್ತು ಅವಳು. ನಾನು I miss her even today.
Okay, total ಎಷ್ಟು ಬುಕ್ಸ್ ಬರ್ದಿದ್ದೀರಾ ಸರ್?
ನಾನು ನಲ್ವತ್ತು ಪುಸ್ತಕ ಬರ್ತಿದ್ದೇನೆ.
ನಲ್ವತ್ತು ನಲ್ವತ್ತು ಬುಕ್ಸ್ ಬರ್ದಿದ್ದೀರಾ.
ಹೌದು.
ಅದರಲ್ಲಿ ಮೊದಲನೇ ಪುಸ್ತಕ ಯಾವ್ದಿರ್ಬೋದು?
ಹಾ, ಮೊದಲನೇ ಒಳ್ಳೆ ಪ್ರಶ್ನೆ. ಯಾಕಂದ್ರೆ ನಾನು ಡೆಲ್ಲಿಲಿರುವಾಗಲೇ ನಾನು ಪುಸ್ತಕ ಓದ್ತಾ ಇದ್ನಲ್ಲ, ಅವಾಗ ಒಂದು ಒಂದು ಪುಸ್ತಕ ಓದುವಾಗ ನಂಗೆ ಗೊತ್ತಾಯ್ತು, ಏನಪ್ಪಾ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಕರ್ನಾಟಕ ರಾಜವಂಶದವರು ದೂರದ ನೇಪಾಳ, ಬೆಂಗಾಳ, ಮತ್ತೆ ಹೊಯ್ಸಳರು ಇಲ್ಲಿ ತಮಿಳುನಾಡು ಇಲ್ಲೆಲ್ಲ ಆಳಿದ್ದಾರೆ. ನನ್ಯದೇವ ಅಂತ ಹೇಳಿ ಅವನ ಹೆಸರು. ಅವನು ನೇಪಾಳನಲ್ಲಿ ಸಿಂಹರಾಯನಗಡ ಅಂತ ಅವನ ಕ್ಯಾಪಿಟಲ್, ಅಲ್ಲಿ ಆಳ್ತಾ ಇದ್ದ, ಅದು ರಾಜಧಾನಿ ಅಂತ ಬಂತು. ನನಗೆ ಗಾಬರಿ ಆಗೋಗ್ಬಿಟ್ಟು, ನಾವು ಬೆಂಗಳೂರು ಬಿಟ್ಟವರೆಗೆ ಹೋಗಲ್ಲ ಅಂತ ಅದೆಲ್ಲ ಹನ್ನೆರಡನೇ ಶತಮಾನದಲ್ಲಿ ಅಷ್ಟು ದೂರ ಹೋಗಿ ಆಳಿದಾರಲ್ಲ, ಆಶ್ಚರ್ಯ ಆಯ್ತು. ನಾನೇನ್ ಮಾಡಿದೆ, ಒಂದು ವರ್ಷ ತಗೊಂಡೆ ಅದನ್ನೆಲ್ಲ ಹುಡ್ಕಕ್ಕೆ. ಆ ಸಿಂಹರಾಯನಗಡ ಎಲ್ಲಿದೆ ಅಂತ ಹುಡ್ಕೊಂಡು ಹೋದೆ ನಾನು. ಅದು ನೇಪಾಳದಲ್ಲಿ ನಂಗೆ ಗೊತ್ತಾಯ್ತು. ಅಲ್ಲೆಲ್ಲ ಹೋಗಿ ಕೊನೆಗೆ ಲಾಸ್ಟ್ ಕಿಂಗ್ಸ್ ಆಫ್ ಬೆಂಗಾಲ್, ಬೆಂಗಾಳದ ಸೇನರು ಅಂತ ನಾವು ಹೇಳ್ತೀವಲ್ಲ, ಅವರು ಕರ್ನಾಟಕ ವಂಶದವರು. ನಮ್ಗೆ ಗೊತ್ತೇ ಇಲ್ಲ, ಇವತ್ತಿಗೂ ನಾವು ಹೇಳ್ಕೊಳ್ಳಲ್ಲ, ಅವ್ರು ಅವ್ರು ಹೇಳ್ಕೊಂಡ್ಬಿಟ್ಟಿದ್ದಾರೆ ನಾವು ಕರ್ನಾಟಕದ ಕ್ಷತ್ರಿಯರು ಅಂತ ಹೇಳ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ಅವರಲ್ಲಿ ಒಬ್ಬ ರಾಜನ ಹೆಸರು ಬಲ್ಲಾಳ ಸೇನ ಅಂತ, ಬಲ್ಲಾಳ ಸೇನ ಅಂತ.
ಬಲ್ಲಾಳ್
ಆ ಬಲ್ಲಾಳ ಸೇನ ಢಾಕಾ ಅಂತ ಬಂಗ್ಲಾ ಬಾಂಗ್ಲಾದೇಶದಲ್ಲಿ ಇದೆಯಲ್ಲ, ಅಲ್ಲಿ ಢಾಕೇಶ್ವರಿ ದೇವಸ್ಥಾನ ಇದೆ. ಆ ಢಾಕೇಶ್ವರಿ ದೇವಸ್ಥಾನ ಸ್ಥಾಪನೆ ಮಾಡಿದವನೇ ಬಲ್ಲಾಳ ಸೇನ. ಎಷ್ಟು ಜನಕ್ಕೆ ಗೊತ್ತು? ನಾನು ಹೋಗಿದ್ದೆ ಢಾಕಾಕ್ಕೆ, ಹೋಗಿ ಬಂದು ಬಂದೆ, ನೋಡ್ಕೊಂಡು ಬಂದೆ, ಅದ್ರ ಬಗ್ಗೆ ಬರ್ದಿದ್ದೀನಿ. ಸೊ ಇದು ಏನಾಯ್ತು, ನಾನು ಡೆಲ್ಲಿಲಿರುವಾಗಲೇ ಮೂರು ಆರ್ಟಿಕಲ್ಸ್ ಬರ್ದೆ, ಅದು ಸುಧಾ ಕೊಟ್ಟೆ. ಸುಧಾದವ್ರು ಒಪ್ಪಲೇ ಇಲ್ಲ ಫಸ್ಟು. ಏ ಇದೆಲ್ಲ ಏನ್ರಿ, ಯಾರು ಇದೆಲ್ಲ, ಇದು ಪುರಾಣವೆಲ್ಲ? ಸೊ ಪುರಾವೆಲ್ಲ ಕೊಟ್ಟೆ, ಅವರು ಲೋಕಲ್ ಅಲ್ಲೆಲ್ಲ ವಿಚಾರಿಸ್ಕೊಂಡ್ರು, ಹೌದು ಹೌದು ಇದೇ ಇದು ಬಂದಿದೆ ಅಂತ ಹೇಳಿದ್ರು. ಕೊನೆಗೆ ಮೂರು ಆರ್ಟಿಕಲ್ಸ್ ಬಂತು, ಮೂರು ಆರ್ಟಿಕಲ್ಸ್ ಬಂತು ಸುಧಾದಲ್ಲಿ ನೈಂಟಿ ಸಿಕ್ಸ್ತಲ್ಲೇ. ಕೊನೆ ಅದನ್ನೇ ಒಂದು ಪುಸ್ತಕ ರೂಪ ಮಾಡಿಕೊಂಡು ಹೊರನಾಡಿನ ಮೂರು ಕರ್ನಾಟಕ ರಾಜ್ಯಗಳು ಅಂತ ಒಂದು ಪುಸ್ತಕ ಮಾಡಿ, ಅದು ಸುಮಾರು ಮೂರು ಸಾವಿರ ಕಾಪಿ ನಾನು ವಿಸಿಟಿಂಗ್ ಕಾರ್ಡ್ ಥರ ಟ್ರೀಟ್ ಮಾಡಿ ಅದನ್ನ ಎಲ್ಲರಿಗೂ ಕೊಡ್ತೀನಿ. ಸೊ ಎಲ್ಲರಿಗೂ, ನಿಮಗೂ ಕೊಡ್ತೀನಿ, ಅವ್ರಿಗೂ ಕೊಡ್ತೀನಿ, ಎಲ್ಲರಿಗೂ ಕೊಟ್ಟಿದ್ದೀನಿ. ನಾನು ಎಲ್ಲೇ ಹೋದ್ರೂ ತಗೊಂಡು ಹೋಗ್ತೀನಿ. ಒಂದ್ಸಲ ಏನಾಯ್ತು, ಒಂದು ಹತ್ತು ವರ್ಷದಿಂದ ಭಾರತೀಯ ವಿದ್ಯಾಭವನದಲ್ಲಿ ಒಂದು ಫಂಕ್ಷನ್ ನಡೀತು. ಸುಧಾಮೂರ್ತಿಯವರು ಗೊತ್ತಲ್ಲ, ಅವರು ಬಂದಿದ್ರು, ಅವ್ರದ್ದೊಂದು ಫಂಕ್ಷನ್ ನಡೀತು, ಸ್ಪೀಚ್ ಎಲ್ಲ ಆಯ್ತು. ನಾನು ಈ ಪುಸ್ತಕ ತೊಗೊಂಡಾಗ ಫಂಕ್ಷನಲ್ಲಿ ಅವ್ರಿಗೆ ಕೊಟ್ಬಿಟ್ಟು ಹೇಳ್ಬಿಟ್ಟೆ, ಮೇಡಮ್ ಇದು ಓದಿ ಓದ್ಬಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ, I know too busy ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ, ಮರ್ತ್ಬಿಟ್ಟೆ. ಆರು ತಿಂಗಳಾದ್ಮೇಲೆ ಫೋನ್ ಬಂತವ್ರು, ಯಾರೇ ಇದು ಆಗುಂಬೆ ನಟರಾಜ್ ಅಂದ್ರು. ಯಾಕೆ ಮೇಡಮ್ ಏನಾಯ್ತು? ಏನ್ರಿ ಇದು ನಮ್ಗೆ ಗೊತ್ತೇ ಇಲ್ಲ, ಹನ್ನೆರಡನೇ ಶತಮಾನದಲ್ಲಿ ಕರ್ನಾಟಕ ರಾಜವಂಶರು ದೂರ ಮಾಡಿದ್ದಾರೆ, ಅಲ್ಲೆಲ್ಲ ಬರ್ದಾಕ್ಬಿಟ್ಟಿದ್ರಿ, ನಮ್ಗೇನ್ ಗೊತ್ತೇ ಇಲ್ವಲ್ರಿ ಅಂದ್ರು. ಆ ಗೊತ್ತಿಲ್ಲದೆ ಇದ್ರೆ ಇವಾಗ ಗೊತ್ತಾಯ್ತಲ್ಲ ಮೇಡಮ್, ಇನ್ಮೇಲೆ ನಾನು ಪುಸ್ತಕ ಎಲ್ಲ ಕಳಿಸ್ತೀನಿ ದಯವಿಟ್ಟು ಓದಿ ಅಂದ್ರು. ನಂದು ಎಲ್ಲ ನಲವತ್ತು ಪುಸ್ತಕನೂ ಓದಿದ್ದಾರೆ.
ಎಲ್ಲ ಪುಸ್ತಕ ಓದಿದ್ದಾರೆ.
ನಾ ಜರ್ಮನಿಗೆ ಹೋಗಿದ್ದೆ. ನಾ ಜರ್ಮನಿಗೆ ಹೋಗೋದಾಗ ಅದ್ರ ಬಗ್ಗೆ ಒಂದು ಪುಸ್ತಕ ಬರ್ತದೆ, ಸ್ವಲ್ಪ ದಪ್ಪ ಪುಸ್ತಕ, ಆ ಒಂದು ಮುನ್ನೂರೈವತ್ತು ನಾನ್ನೂರು ಪುಟ ಅದು. ಅದನ್ನ ಯಥಾ ಪ್ರಕಾರ ಅವರು ಕಳಿಸಿದ್ರು. She is a very quick reader, ಇಡೀ ರಾತ್ರಿ ಓದ್ಬಿಟ್ಟಿದ್ದಾರೆ. ಮಾರನೇ ದಿವಸ ಫೋನ್ ಮಾಡಿಬಿಟ್ಟು, ನಟರಾಜ್ ನಿಮ್ಮ ಮನೆ ಎಲ್ರಿ? ಯಾಕೆ ಮೇಡಮ್? ನಾನು ಓದಿದೆ ಇದು ಪುಸ್ತಕ, ನಿಮ್ಮ ಹತ್ರ ಮಾತಾಡ್ಬೇಕು, ಸ್ವಲ್ಪ ಡಿಸ್ಕಸ್ ಮಾಡ್ಬೇಕು, ಬರಲ್ಲ ಅಂತ. ಬನ್ನಿ ಮನೆಗೆ ಬಂದರು, ಕೂತಿದ್ರು, ಒಂದು ಟೂ ಅವರ್ಸ್ ಕೂತಿದ್ರು. ಕೂತ್ಕೊಂಡೆಲ್ಲ ಡಿಸ್ಕಸ್ ಮಾಡಿದ್ರು. ಕೊನೆಗೆ ಅವ್ರು ಒಂದು ಮಾತು ಹೇಳಿದ್ರು, ನಾನು ಬೇಕಾದಷ್ಟು ಸಲ ಜರ್ಮನಿಗೆ ಹೋಗಿದ್ದೀನಿ, ಬೇಕಾದಷ್ಟು ಸಲ ನೋಡಿದ್ದೀನಿ, ಆದರೆ ನಿಮ್ಮ ಥರ ನೋಡಿಲ್ಲ, ಮಾಡಿ ಬರ್ದಿಲ್ಲ, ಭಾಳ ಅದ್ಭುತವಾಗಿ ಪುಸ್ತಕ ಬರ್ದಿದ್ದೀರ. ಕೊನೆಗೆ ಅಮ್ಮ ನೀವು ನಮ್ಮ ಮನೆಗೆ ಬಂದಿದ್ದೇ ನಂದು ಸೌಭಾಗ್ಯ, ನನ್ನ ಮನೆಗೆ ಭಾರತ ರತ್ನನೇ ಬಂದ್ಬಿಡ್ತಲ್ಲ, ನಾನು ಬರೆಯೋದು ಮುಖ್ಯ ಅಲ್ಲ, ನೀವಂತವ್ರು ಬಂದಿದ್ದೇ ಒಂದು ಮುಖ್ಯ ಅಂತ ಹೇಳಿ. ಸೊ ಅವರು ಆ ಉದಾರತೆ, ಆ ಸರಳತೆ ಆ ಬೇರೆಯವ್ರಿಗೆ ಕಾಣೋದು ಕಷ್ಟ.
ಹೌದು.
ನಾನು ಈಗ ಫಾರ್ ಎಕ್ಸಾಂಪಲ್ ನಾನು ಆ ಈ ಬುಕ್ನ ಮೂರು ಸಾವಿರ ಎಲ್ಲ ಸಾಹಿತಿಗಳಿಗೂ ಕೊಟ್ಟಿದ್ದೇನೆ, ನನಗೆ ಗೊತ್ತಿರೋ ಸಾಹಿತಿಗಳಿಗೆಲ್ಲ ತೊಗೊಂಡು ಕೊಟ್ಟಿದ್ದೇನೆ, ಎಲ್ಲ ಮಾಡಿದ್ದೇನೆ. ಆದರೆ ಸಮರ್ಪಕವಾಗಿ ಯಾರು ಅವ್ರು, ಯಾಕಂದ್ರೆ ಇತಿಹಾಸ ಪ್ರಜ್ಞೆ ಇಲ್ಲ ಅವ್ರಿಗೆ. ಇತಿಹಾಸ ಪ್ರಜ್ಞೆ ಇದ್ರೆ ಅವರು ತಕ್ಷಣ ಅವರು ಅವರು ಮಾಡ್ಬೋದು, ರಿಮಾರ್ಕ್ ಮಾಡೋರು ಅಥವಾ ಬಂದು ಹೇಳೋರು ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಏನಾರಾಗ್ಲಿ, ಅಥವಾ ಇದು ಒಂದು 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 ಏನಾದ್ರು ಒಂದು ಅದರಲ್ಲಿ ಬರ್ಬೇಕಾಗಿತ್ತು, ಬರ್ಲಿಲ್ಲ, ಕಷ್ಟ. ಹಾಗಂತ ಇಲ್ಲ, ಬಂದಿದ್ದು ತುಂಬಾ ಜನ ಮಾಡಿಲ್ಲ, ಮಾಡಿದ್ದಾರೆ.
ಸರ್, ಇದು ಇತಿಹಾಸ ಸಾಹಿತ್ಯ ಬುಕ್ಸ್ ಬಂದು ಬರೀ ಇಂಡಿಯಾದಲ್ಲಿ ಮಾತ್ರ ಪ್ರಚಾರ ಆಗ್ತಿದೆಯಾ ಅಥವಾ ಹೊರಗಡೆನೂ ಪ್ರಚಾರ ಆಗ್ತಿದೆಯಾ ಸರ್?
ಅಮ್ಮ ಇಲ್ಲಿ ಬೆಂಗಳೂರಿನಲ್ಲೇ ಕರ್ನಾಟಕದಲ್ಲೇ ಓದದೇ ಇದ್ದವರು ಇನ್ ಫಾರಿನಲ್ಲಿ ಓದ್ತಾರ?
ಹ್ಮ್. ಹೌದು.
ನಮ್ಮ ಫ್ರೆಂಡ್ಸ್ ಇದ್ದಾರೆ, ಯಾರು ಓದಲ್ಲ. ಕನ್ನಡದವರು ಓದೋದ್ರಲ್ಲಿ ಹಿಂದೆ ಹಾಕ್ಬಿಟ್ಟಿದ್ದಾರೆ. ಅಮೆರಿಕಾದಲ್ಲಿ ನನ್ನ ರಿಲೇಟಿವ್ಸ್ ಇದ್ದಾರೆ, ಆಸ್ಟ್ರೇಲಿಯಾದಲ್ಲಿ ಇದ್ದಾರೆ, ನನ್ನ ತಂಗಿ ಮಕ್ಕಳಿದ್ದಾರೆ, ನಮ್ಮ ಅಣ್ಣನ ಮಗ ಒಬ್ಬ ಇದ್ದಾರೆ ಮೆಲ್ಬೋರ್ನಲ್ಲಿ, ಅವ್ನು ಕನ್ನಡ ಸಂಘದಲ್ಲಿ ಅವನು ಪ್ರೆಸಿಡೆಂಟ್ ಎಲ್ಲ ಆಗಿದ್ದಂತೆ. ನನ್ನ ಪಾಪ ನನ್ನ ಪುಸ್ತಕ ಎಲ್ಲ ತಗೊಂಡೋಗಿ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿ ಓದ್ರಯ್ಯ ಅಂತ ಹೇಳಿದಾನೆ. ಯಾರಿಗೂ ಏನು ಇಂಟ್ರೆಸ್ಟ್ ಇಲ್ಲ, ಯಾರಿಗೂ ಇಲ್ಲ, ಇತಿಹಾಸ ಪ್ರಜ್ಞೆ ನಮ್ಮವರಿಗೆಲ್ಲ.
ಯಾರಿಗೂ ಇಂಟ್ರೆಸ್ಟ್ ಇಲ್ಲ.
ಹ್ಮ್.
ಸರ್, ನಿಮ್ಮ ಮೂಲತಃ ಊರು ಇದೇನಾ ಅಥವಾ ಯಾವುದು ಸರ್?
ನಮ್ಮ ಪೂರ್ವಜರು ಆಗುಂಬೆ ಕಡೆಯವರಂತೆ, ಅಲ್ಲಿ ಯಾವುದೋ ಒಂದು ಕುಗ್ರಾಮದಲ್ಲಿ ಬೆಳೆದಿದ್ದೆಲ್ಲ ಮಾಡಿದ್ರು. ನಮ್ಮ ನಮ್ಮ ಒಂದು ಫ್ಯಾಮಿಲಿ ಸರ್ಕಲ್ನಲ್ಲೇ ನಮ್ಮ ತಂದೆ ಆ ಪ್ರಪ್ರಥಮವಾಗಿ ಊರು ಬಿಟ್ಟು ಬಂದವರು ಅವರು. ನೂರ ನೂರು ವರ್ಷದಿಂದ ಅವರು. ಅವ್ರು ಹೇಳೋದಾದ್ರೆ he was a first first pass S S L C S S L C pass ಮಾಡಿದಲ್ಲಿ ಅವರೇ ಮೊದಲು ಮೊದಲಿಗರು ಅಂತ ಹೇಳ್ಬೋದು. ಮತ್ತೆ ಗೌರ್ಮೆಂಟ್ ಕೆಲಸ ಸಿಕ್ಕಿದ್ದು ಮೊದಲ ಮೊದಲನೇ ವ್ಯಕ್ತಿ ಅಂತ ಹೇಳ್ತಾರೆ. ಆಮೇಲೆ ಇಡೀ ಕರ್ನಾಟಕ, ಇಡೀ ಮೈಸೂರು, ಹಳೆ ಮೈಸೂರೆಲ್ಲ ತಿರುಗಾಟ ಮಾಡಿದ್ದಾರೆ ಅವರು. ಎಲ್ಲ ಭಾಷೆ ಕಲ್ತಿದ್ದಾರೆ. ಉರ್ದು ಚೆನ್ನಾಗಿ ಮಾತಾಡ್ತಾ ಇದ್ರು, ಇಂಗ್ಲೀಷ್ ನಮಗೆಲ್ಲ ಹೇಳ್ಕೊಡ್ತಾ ಇದ್ರು. ಮ್ಯಾಥಮೆಟಿಕ್ಸು, ಅರ್ಥಮೆಟಿಕ್ ಅಂತ ಏನು ಆಗಿನ ಕಾಲದಲ್ಲಿ S S L C pass ಮಾಡಿದ್ರು. ಈಗ ನನಗೆ ಅದು ಪರ್ಸನಲ್, ತುಂಬಾ personal. C A B examination ಅಂತ ಇದೆ ನಮ್ಮಲ್ಲಿ, ಅದರಲ್ಲಿ ಒಂದು ಫಾರಿನ್ ಎಕ್ಸ್ಚೇಂಜ್ ಅರ್ಥಮೆಟಿಕ್ ಅಂತ ಒಂದು ಸಬ್ಜೆಕ್ಟ್ ಇದೆ. ನನಗೆ ಅರ್ಥಮೆಟಿಕ್ ತಲೆಗೆ ಹೋಗ್ತಾ ಇರಲಿಲ್ಲ, ಬಹಳ ಕಷ್ಟ, ಫೇಲ್ ಆಗ್ತಾ ಇದ್ದೆ. ಸೊ ನಾನು ಒಂದ್ಸಲ ನನ್ನ ಫಾದರ್ ಕರೆದ್ರು, ಯಾಕೋ ಈ ಸಲ ಪಾಸ್ ಆಗ್ಲಿಲ್ವ? ಇಲ್ಲ, ಅದೊಂದು ಅರ್ಥಮೆಟಿಕ್ ತಲೆಗೆ ಅದೊಂದೇ ಒಂದು ಉಳಿದಿರೋದು, ಪಾಸ್ ಆಗ್ತಾ ಇಲ್ಲ ಹಾಗೆ ಅಂತ. ಅದೇನೋ ಅದು ಟೆಕ್ಸ್ಟ್ ಬುಕ್ ಇದೆ, ಏನೋ ತಗೊಂಬ ಅಂದ್ರೆ ತಗೊಂಡು ಬಂದೆ, ಕೊಟ್ಟೆ ಅವರಿಗೆ. ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು, ಒಂದು ಹಾಲ್ಗೇಟ್ ಅಂತ ತಂದು ಕೊಟ್ಟೆ. ಅವ್ರು ಮೂರೇ ದಿವಸ ಅದನ್ನು ಓದಿದ್ರು. ನಾಲ್ಕನೇ ದಿವಸ ನಮ್ಮ ಮನೆಗೆ ಬಂದ ಕೂಡಲೇ, ಬರೋ ತಿಂಡಿ ಆಯ್ತು, ನಾನು ಕೂತ್ಕೋ ಪಕ್ಕದಲ್ಲಿ. ಅವೆಲ್ಲ ನಮ್ಗೆ ಚೇರ್ ಗೀರ್ ಏನಿಲ್ಲ, ಪಕ್ಕದಲ್ಲಿ ನೆಲದ ಮೇಲೆ ಕೂತ್ಕೊಳ್ಳೋದು. ಕೂತ್ಕೊಂಡು ಅವ್ರು ನನಗೆ ಹದಿನೈದು ದಿವಸ ಹೇಳ್ಕೊಟ್ರು ಅರ್ಥಮೆಟಿಕ್. ಆ ವರ್ಷ ಪಾಸ್ ಆದ.
ಓಕೆ.
ನನಗೆ ಅವಾಗ ಮೂವತ್ತು ವರ್ಷ. ನನಗೆ ಪಾಸಾದ ರಿಸಲ್ಟ್ ಬಂದಿದ್ದ ದಿವಸ ನನಗೆ ಹೆಣ್ಣು ಕೊಡೋಕ್ಕೆ ಅಂತ ತೀರ್ಥಹಳ್ಳಿಯಿಂದ ಬಂದಿದ್ರು ನಮ್ಮ ಉಡುಪಿ ಉಡುಪಿ ಮಾಮ ಎಲ್ಲ.
ತೀರ್ಥಹಳ್ಳಿನೇ ಸರ್? ಓಕೆ. ಹ್ಞೂ.
ಸೊ ನಾನು ಹುಟ್ಟಿದ್ದೆಲ್ಲ ಎಲ್ಲ ಬೆಳೆದಿದ್ದೆ ಎಲ್ಲ ಮಲ್ಲೇಶ್ವರ, ಬೆಂಗಳೂರು, ಮೈಸೂರಲ್ಲಿ. ನಾನು ಆ್ಯಕ್ಚುಲಾಗಿ ನಂಜನಗೂಡಲ್ಲಿ ನಾವು ಆರು ವರ್ಷ, ನನ್ನ first six years of my life ನಂಜನಗೂಡಲ್ಲಿ ಆಯಿತು. ಆಮೇಲೆ ಗುಂಡ್ಲುಪೇಟೆಯಲ್ಲಿ ಒಂದು ಎರಡು ವರ್ಷ, ಮೈಸೂರಲ್ಲಿ ನಮ್ಮ ಫಾದರ್ ರಿಟೈರ್ ಆದರು. ಮೈಸೂರಿನಲ್ಲೂ ನಾನು ಓದ್ಕೊಂಡೆ. ನಾನು ಮಿಡಲ್ ಸ್ಕೂಲ್, ಮಲ್ಲೇಶ್ವರಂ ಹೈಸ್ಕೂಲಿಗೆ ಬಂದು ಇಲ್ಲಿ ಸೇರ್ಕೊಂಡೆ, ಗೌರ್ಮೆಂಟ್ ಹೈಸ್ಕೂಲಲ್ಲಿ. ಆಮೇಲೆ ಬಿ ಕಾಮ್ ಮಾಡಿದೆ ನಾನು.
ಬಿ ಕಾಮ್
ಬಿ ಕಾಮ್ ಮಾಡಿದೆ, ಆಮೇಲೆ ಲಾನು ಮಾಡಿದೆ. ಆಮೇಲೆ ನನ್ನ ಫಾದರ್ಗೆ ಲಾಗಿ ಎಲ್ಲ ಮಾಡ್ಕೊಂಡಿದ್ದೆ, ನೀನು ಲಾಯರ್ ಆಗ್ಬೇಡಪ್ಪ, ಲಾಯರ್ ಆದವ್ರು ಯಾರು ಉದ್ಧಾರ ಆಗಿಲ್ಲ, ನೀನೇನು ಲಾಯರ್ ಆಗೋದು ಬೇಡ ಅಂದರು. ಆಯ್ತಪ್ಪ ಅಂತ ಹೇಳಿ ಲಾಯರ್ ಆಗಲಿಲ್ಲ, ನಾನು ಕೆಲ್ಸಕ್ಕೆ ಸೇರ್ಬಿಟ್ಟೆ. ನಾಲ್ಕು ಕಡೆ ಕೆಲಸ ಮಾಡಿದ್ದೀನಿ ಮೇಡಮ್ ನಾನು. ನಾನು ಕಿರ್ಲೋಸ್ಕರ್ ಎಲೆಕ್ಟ್ರಿಕ್ ಕಂಪ್ನಿ ಮಾಡಿದೆ ಆರು ತಿಂಗಳು, ಕೆ ಇ ಬಿನಲ್ಲಿ ಒಂದು ಎರಡು ವರ್ಷ ಮಾಡಿದೆ, ಡಿಫೆನ್ಸ್ ಅಕೌಂಟ್ಸಲ್ಲಿ ಎರಡು ವರ್ಷ ಮಾಡಿದೆ ಸೆಂಟ್ರಲ್ ಗೌರ್ಮೆಂಟಲ್ಲಿ. ಕೊನೆಗೆ ಅದು ನನಗೆ ಇದು ಎಷ್ಟನೇ ಇರಲಿಲ್ಲ, ನನಗೆ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ಅಲ್ಲೆಲ್ಲ. ಸೊ ನಾನು ಬಿ ಕಾಮ್ ಪಾಸ್ ಮಾಡಿಕೊಂಡು ಯಾಕೆ ಈ ಕೆಲಸ ಎಲ್ಲ ಮಾಡಬೇಕು ಅಂತ ಅನಿಸ್ತು. ಕೊನೆಗೆ ಅಲ್ಲಿ ಲಕ್ಕಿಲಿ ಏನೋ ಕೆನರಾ ಬ್ಯಾಂಕಲ್ಲಿ ಕೆಲಸ ಸಿಕ್ತು, ಅಲ್ಲಿ ನಾನು ರಿಟೈರ್ ಆದೆ, we are S ತೊಗೊಂಡೆ.
ಎಷ್ಟು ವರ್ಷ ಆಯ್ತು ಸರ್ ಮದುವೆ ಆಗಿ?
ನಾನು ರಿಟೈರ್ ಆಗಿ ಇಪ್ಪತ್ತು ವರ್ಷ ಆಗುತ್ತೆ.
ರಿಟೈರ್ಡ್ ಆಗಿ ಮದುವೆ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಮದುವೆ ಆಗಿ ಮದುವೆ ಆಗಿ ಆಗಿದ್ದು ಯಾವಾಗ ಅಂದರೆ ಸೆವೆಂಟಿ ಸೆವೆನ್ ಅಲ್ಲ ಏನೋ ಗೊತ್ತಿಲ್ಲ, ಮತ್ತು ಐವತ್ತು ವರ್ಷ ನಾವು ಮ್ಯಾರಿಡ್ ಲೈಫ್ ನಮ್ದು, ಅದು ಗೊತ್ತು ಚೆನ್ನಾಗಿ.
ಹೌದು. ಓಕೆ. ಎಷ್ಟು ಜನ ಮಕ್ಕಳಿದ್ದಾರೆ ಸರ್?
ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು.
ಇಬ್ಬರು. ಹ್ಞೂ.
ಒಬ್ಬ ಅವನು ಬಿ ಇ ಮಾಡ್ದ, ಆದರೆ ಓದೋವಾಗಲೇ ಅವನಿಗೆ ಈ ಶೇರ್ ಬ್ರೋಕರ್ ಕೆಲಸ ಮಾಡಬೇಕು ಅಂತ ಇತ್ತು, ಆ ಬಿಸ್ನೆಸ್ ಹಿಡ್ಕೊಂಡ್ಬಿಟ್ಟ. ಈಗ ಮೇಲ್ಗಡೆ ಅವನ ಮನೆ ಸಪರೇಟ್ ಇಟ್ಕೊಂಡಿದ್ದಾನೆ. ಅವನ ಮದುವೆ ಆಗಿದೆ. ನನ್ನ ಸೊಸೆ ಶಿವಮೊಗ್ಗದವಳು, ಭಾಳ ಒಳ್ಳೆ ಹುಡುಗಿ, ನಮ್ಗೆ ಸಾಕ್ತಾರೆ, ನನ್ನ ಮಗನ ಥರ ಮಗನ್ ಮಗನ ಥರ ಸಾಕ್ತಾ ಇದ್ದಾಳೆ. ಅವ್ರಿಗೆ ಮಕ್ಕಳಾಗ್ತಿದ್ರು. ನನ್ನ ಮಗಳು ಅವಳು ಡಾಕ್ಟ್ರೇಟ್ ಮಾಡ್ಕೊಂಡಿದ್ದಾಳೆ, ಮೌಂಟ್ ಕಾರ್ಮಲ್ ಕಾಲೇಜ್ನಲ್ಲಿ ಪ್ರೊಫೆಸರ್ ಇದ್ದಾಳೆ. She is heading the department. ಅವಳ ಗಂಡ ನಮ್ಮ ಅಳಿಯ, ಅವಳು ಫೋರ್ಟೀಸ್ನಲ್ಲಿ she is a doctor, radiologist ಆಗಿದ್ದಾಳೆ.
sir ನೀವು ಓಕೆ, ನೀವು ಬರಿ ಬುಕ್ಸ್ ಬರೆಯುವಾಗ ನೀವು ನಿಮ್ಮ ಮಕ್ಳಿಗೆ ಹೇಳಿದ್ದೀರಾ, ನೀವು ಈ ತರ ಬರೀಬೇಕು, ಈ ತರ ಸಾಹಿತ್ಯ ಇದನ್ನೆಲ್ಲ ಬರೀಬೇಕು ಅಂತ ನೀವು ಹೇಳಿದ್ದೀರಾ ನಿಮ್ಮ ಮಕ್ಳಿಗೆ ಯಾವತ್ತಾದ್ರು?
ಹೇಳಿದ್ದೀನಿ, ಬಲವಂತನೂ ಮಾಡಿದ್ದೀನಿ, ಆದ್ರೆ ಅವರೆಲ್ಲ ಬ್ಯುಸಿ. ಆ ಪರ್ಹ್ಯಾಪ್ಸ್ ಅವ್ರು ರಿಟೈರ್ ಆದ್ಮೇಲೆ ಬರೀತಾರ ಏನೋ ಗೊತ್ತಿಲ್ಲ. ಆ ಓದೋ ಅಭ್ಯಾಸ ಇದೆ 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 ಇಬ್ರಿಗೂ ಓದೋ ಅಭ್ಯಾಸ ಇದೆ. ಮನ್ ತುಂಬ ಬುಕ್ಸ್ ಇತ್ತು, ಸಣ್ಣಲ್ಲಿಂದನೂ ಅವ್ರಿಗೆ ಓದೋ ಅಭ್ಯಾಸ ಮಾಡ್ಬಿಟ್ಟಿದ್ದೇನೆ. ನನ್ನ ಮಗಳು ಇತ್ತೀಚೆಗೆ ಒಂದು ವಾರದಿಂದ ಡೆಕ್ಕನ್ ಹೆರಾಲ್ಡಲ್ಲಿ ಅವಳದ್ದೇ ಒಂದು ಸಬ್ಜೆಕ್ಟ್ ಸೈಕಾಲಜಿ ಬಗ್ಗೆ ಒಂದು ಲೇಖನ ಬಂದಿದೆ. ಫಸ್ಟ್ ಟೈಮ್ ಅವಳದ್ದು ಪಬ್ಲಿಷ್ ಆಯ್ತು. ಅವಳಿಗೆ ಆಸೆ ಇದೆ ಬರೀಬೇಕು ಅಂತ.
ಅವ್ರಿಗೆ ಆಸೆ.
ಹೌದೌದು, ಅವಳಿಗೆ ನಂದೇ ಸ್ವಲ್ಪ ಬಂದಿದೆ ಬುದ್ಧಿ, ಏನಂದ್ರೆ ಕೋಶ ಓದ್ಬೇಕು, ದೇಶ ಸುತ್ತಬೇಕು ಅನ್ನೋದು ಬಂದಿದೆ.
ದೇಶ ಸುತ್ತಬೇಕು,
ಈಗಾಗಲೇ ಅವರು ಯುರೋಪ್ ನೋಡಿದ್ದಾರೆ, ಲಂಡನ್ಗೆ ಹೋಗಿದ್ರು, ಇಡೀ ಇಂಡಿಯಾಗೆಲ್ಲ ಸುತ್ತ, ಈಗ ಚಾರ್ಧಾಮ್ಗೆ ಹೋಗ್ಬೇಕು ಅಂತಿದ್ದಾರೆ. ಅದೊಂದು ಆಸೆ ಇದೆ ಅವ್ರಿಗೆ, ಹೋಗ್ಬೇಕು ಅಂತಿದೆ. ಹೌದೌದು, ಅವಳಿಗಿದೆ. ಆದ್ರೆ ನನ್ನ ಮಗನಿಗಿಲ್ಲ, ಯಾಕಂದ್ರೆ ಅವನು ಕಂಪ್ಯೂಟರ್ ಮುಂದೆ ಕೂತಿರ್ತಾನಲ್ಲ ಸ್ವಲ್ಪ ಬಿಸ್ನೆಸ್.
ಕಂಪ್ಯೂಟರ್.
ಹ್ಮ್
ಓಕೆ, ಮತ್ತೆ ಇನ್ಯಾವುದಾದ್ರೂ ಬುಕ್ಸ್ ಬರೆಯೋ ಐಡಿಯಾ ಇದೆಯಾ ಸರ್?
ಬುಕ್ಸ್ ಬರೆಯೋ ಇದೆ, ಬರೆಯೋದಿದೆ.
ಓಕೆ,
ಆ, ಇದನ್ನೇ ಸ್ವಲ್ಪ ಇನ್ನೂ ಜಾಸ್ತಿ ಮಾಡಿ, ನಮ್ಮಲ್ಲಿ ಯಾಕೆ ಇತಿಹಾಸ ಪ್ರಜ್ಞೆ ಇಲ್ಲ, ಅಂಬೇಡ್ಕರ್ ಏನ್ ಹೇಳ್ತಾರೆ ಹೇಳಿದನಲ್ಲ, ಅದೊಂಥರ ನಾವು ಇಂಡಿಫರೆಂಟೆಡ್ನೆಸ್ ಇಟ್ಕೊಂಡಿದ್ದೇವಲ್ಲ, ಯಾಕೆ ಏನು ಅದ, ಯಾಕೆ ಕಾರಣ ಏನು, ಇದು ಹೇಗೆ ಯಾವ ರೀತಿಯಲ್ಲಿ ನಾವು ಇದನ್ನು ಹೋಗ್ಲಾಡಿಸ್ಬೋದು, ತ್ಯಜಿಸ್ಬೇಕು, ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೆಲ್ಲ ಓದ್ಬೇಕಾಗ್ತದೆ, ಪುಸ್ತಕ ಓದ್ಬೇಕಾಗ್ತದೆ, ಓದ್ಕೊಂಡು ಬರೀಬೇಕು ಅಂತಿದೆ. ನೋಡೋಣ, ಶಕ್ತಿ ಇದ್ರೆ, ದೇವರು ಆರೋಗ್ಯ ಕೊಟ್ರೆ.
ಖಂಡಿತ ಕೊಡ್ಲಿ ಸರ್. ನಾವು ದೇವ್ರ ಪ್ರಾರ್ಥನೆ ಮಾಡ್ತೀವಿ, ನಿಮ್ಗೆ ಆಯುಷ್ ಆರೋಗ್ಯ ಕೊಟ್ಟು ಇನ್ನೂ ಕೆಲವು ಹೆಚ್ಚು ಹೆಚ್ಚು ಬುಕ್ಸ್ ಬರೀಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ ದೇವ್ರನ್ನ ಕೇಳ್ಕೊಳ್ತೀವಿ. ಮತ್ತೆ ತುಂಬಾ ಧನ್ಯವಾದಗಳು sir, First Eye T V News ಕನ್ನಡಕ್ಕೆ ನಿಮ್ಮ ಒಂದು ಇನ್ಫಾರ್ಮೇಶನ್ ಸಿಕ್ಕಿದ್ದು ನಮಗೆ ತುಂಬಾ ಬಹಳನೇ ಖುಷಿ ಆಯಿತು. ತುಂಬಾ ಧನ್ಯವಾದಗಳು sir.
ತುಂಬಾ ನಿಮಗೂ ತುಂಬಾ ಧನ್ಯವಾದಗಳು.
Thank you
First Eye T V News ಈ ಗುರ್ಸೋದು ಒಂದು ಕಲೆ. ನೀವು ಗುರುಸಿದ್ರೆ ಇಲ್ಲಿ ತನಕ ಬಂದು ಇಷ್ಟು ನೀವು ಕಷ್ಟಪಟ್ಟು ಇಷ್ಟೊಂದು ಆಸಕ್ತಿ ತಗೊಂಡು ಮಾಡಿರೋದಕ್ಕೆ ಬಹಳ ಬಹಳ ಖುಷಿಯಾಗಿದೆ. ನೀವು ದೇವರು ಒಳ್ಳೇದು ಮಾಡಿ. God bless you.
thank you sir, thank you sir. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಾವು ವಿಜಯನಗರದಲ್ಲಿರುವಂತಹ ಆಗುಂಬೆ ಎಸ್ ನಟರಾಜ್ ಅವರ ಮನೆಯಲ್ಲಿದ್ವಿ. ಅವ್ರು ಬರೆದಂತಹ ಕೆಲವೊಂದು ಇತಿಹಾಸ ಸಾಹಿತ್ಯದ ಬಗ್ಗೆ, ಪುಸ್ತಕಗಳ ಬಗ್ಗೆ ನಾವು ಕೆಲವೊಂದು ಮಾಹಿತಿಗಳನ್ನ ತಿಳ್ಕೊಂಡ್ವಿ. ಅದರಿಂದ ನಾವು ಕೆಲವೊಂದು ಮಾ ಕೆಲವೊಂದು ವಿಚಾರಗಳನ್ನ ನಾವು ತಿಳ್ಕೊಂಡಿದೀವಿ. ಇದೇ ತರ ಸಾಹಿತ್ಯದ ಬುಕ್ ಬರೆದಿರುವಂತಹ ಮತ್ತೊಂದು ಗಣ್ಯ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.
First Eye T V News ಅಂತ ಈ ಚಾನೆಲ್ ಇದೆಯಲ್ಲ, ಇವತ್ತು ನನ್ನ ಇಂಟರ್ವ್ಯೂ ಮಾಡಿದ್ದಾರೆ. ದಯಮಾಡಿ ವೀಕ್ಷಕರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ನೋಡ್ರಿ, ಸಪೋರ್ಟ್ ಮಾಡ್ರಿ, ಬೆಂಬಲ ಕೊಡ್ರಿ. ಧನ್ಯವಾದಗಳು.